ಹಾಯ್, ಹಲೋ, ನಮಸ್ಕಾರ, welcome to Mister D Pictures. ನಾನು ನಿಮ್ಮ ಗೌತಮ್. ಇವತ್ತು ನಮ್ಮ ಜೊತೆ ಇದ್ದಾರೆ ಜಂಬೂ ಸರ್ಕಸ್ ತಂಡ. ಬನ್ನಿ, ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ನಮ್ಮ ಜೊತೆ ಕಾಮಿಡಿ ಕಿಲಾಡಿಗಳು ಫೇಮಸ್ ಆಗಿರೋ ನಯನ ಅವರಿದ್ದಾರೆ. ಮ್ಯಾಮ್ ನಮಸ್ತೆ, welcome.
ನಮಸ್ತೆ.
ಮತ್ತೆ ಸಾಲು ಸಾಲು ಫಿಲಿಮ್ಗಳಿಂದ ತುಂಬ ಫೇಮಸ್ ಹಿಟ್ಸ್ ಕೊಟ್ಟಿರೋ ಅಂತ ಎಂ ಡಿ ಶ್ರೀಧರ್ ಸರ್ ಇದ್ದಾರೆ. ಸರ್ ನಮಸ್ತೆ, welcome.
ನಮಸ್ಕಾರ.
ಈಗಷ್ಟೇ ಹೊಸ ಮನದ ಕಡಲುಯಿಂದ ಅರಳ್ತಿರೋ ಅಂಜಲಿ ಅವರಿದ್ದಾರೆ. ಮ್ಯಾಮ್ ನಿಮಗೂ ನಮಸ್ತೆ ಆ್ಯಂಡ್ welcome. So ಈ ಜಂಬೂ ಸರ್ಕಸ್ ಅನ್ನೋ ಒಂದು ಟೈಟ್ಲು ಯಾಕೆ ಬಂತು ಸರ್?
ಜಂಬೂ ಸರ್ಕಸ್ ಅಂತ ಈಗ ಸರ್ಕಸ್ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಒಂದು ಎಂಟರ್ಟೈನ್ಮೆಂಟ್.
ಹೌದು.
ಈ ಜಂಬೂ ಸರ್ಕಸ್ ಇಡೋಕ್ಕೂ ಅದೇ ಕಾರಣ. ಯಾಕಂದರೆ ಈ ಸಿನಿಮಾ ಟೋಟಲಿ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ. ಅಂದರೆ ಒಂದು ನಿಮ್ಗೆ ಸಿನಿಮಾ ನೋಡೋಕೆ ಗೊತ್ತಾಗುತ್ತೆ, ಇದೊಂದು ಒರಿಜಿನಲ್ ಅಂದರೆ ಯಾವುದೋ ಫ್ಯಾಮಿಲಿ ಒಳಗೆ ನಡೆಯುವಂಥ ಒಂದು, ಅಂದರೆ ಎರಡು ಫ್ಯಾಮಿಲಿ ಅದು ಫ್ರೆಂಡ್ಶಿಪ್ಪನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಏನೇನು ಸರ್ಕಸ್ ಮಾಡ್ತಾರೆ, ಅದನ್ನು ಹಾಳು ಮಾಡೋಕ್ಕೆ ಅವ್ರ ಹೆಂಡತಿಯ ಮದುವೆಯಾಗಿ ಹೆಂಡತಿಯವ್ರು ಬಂದು ಯಾವ ಥರ ಬೆಂಕಿ ಇಟ್ಟೋದನ್ನ ಹಾಳು ಮಾಡೋಕ್ಕೆ ನೋಡ್ತಾರೆ. ಅದನ್ನ ಮದ ಕೊನೆಯ ತನಕ ಉಳಿಸಿ ನಾಳೆ ಫೈನಲ್ ಏನಾಗುತ್ತೆ, ಸರ್ಕಸ್ ಆಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಜಂಬೂ ಸರ್ಕಸ್ ಅಂತ ಇಟ್ಟಿದ್ವಿ.
ನಯ ಮ್ಯಾಮ್, ಒಂದು ಕಡೆ ಸಿ ರಿಯಾಲಿಟಿ ಶೋಸು, ಒಂದು ಕಡೆ ಸಿನಿಮಾಗಳು, ಎಲ್ಲೋ ಒಂದು ಸ್ವಲ್ಪ ಗ್ಯಾಪಲ್ಲಿ ಕಾಣಿಸ್ತಾ ಇರಲಿಲ್ಲ ಸಿನಿಮಾಗಳಲ್ಲಿ. ಸೊ ಇದ್ರ ಮೂಲಕ ಮತ್ತೆ ಎಂಟ್ರಿ ಆಗ್ತಾ ಇದ್ದೀರಾ ಅನ್ಸುತ್ತೆ. ಸೊ ಹೇಗಿದೆ ನಿಮ್ಮ ಕ್ಯಾರೆಕ್ಟರ್ ಇದರಲ್ಲಿ?
ಈ ಸಿನಿಮಾದಲ್ಲಿ ಒಂಥರ ಆ್ಯಕ್ಚುಲಿ ಸರ್ ಹೇಳ್ತಾ ಇದ್ರು, ಸಿನಿಮಾದಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಸೊ ಒಂದೊಂದು ಯುನೋ ಇಂಟರ್ವಲ್ಗಿಂತ ಮುಂಚೆ ಸ್ಟಾರ್ಟಿಂಗೇ ಒಂದು ಟ್ವಿಸ್ಟಿಂದ ಕೊಡ್ತೀವಿ. ಸೊ ನಾನು ನಾನೇನು ಸಿಂಪಲಾಗಿ ಹೇಳ್ಬೋದು ಅಂದರೆ, ಈ ಪೊಟ್ಯಾಟೊ ಟ್ವಿಸ್ಟರ್ ನೋಡಿದ್ದೀರಲ್ಲ, ನಮ್ಮ ಸಿನಿಮಾನೇ ಆ ಪೊಟ್ಯಾಟೊ ಟ್ವಿಸ್ಟರ್.
ಹಾಂ ಹಾಂ
ಯಾಕಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡಿರೋ ಉಪ್ಪು ಖಾರ ಮಯೋನಿಸೇ ನಾನು. ಸೊ ಸಿನಿಮಾ ಅಂದರೆ ಅದಿಲ್ಲ ಅಂದರೆ ಟೇಸ್ಟ್ ಇರಲ್ಲ ಅಲ್ವಾ? ಸೊ ಅವ್ರಿಗೆಲ್ಲ ಟೇಸ್ಟ್ ಕೊಡೋದೇ ನಾನು. ಹಾಗಾಗಿ ಒಂಥರ ಚಟ್ಪಟ ಕ್ಯಾರೆಕ್ಟರು, ಒಂದು ಮೇಡ್ ಕ್ಯಾರೆಕ್ಟರು ಮಾಡಿದ್ದೀನಿ ಈ ಸಿನಿಮಾದಲ್ಲಿ ನಾನು. ಬಟ್ ಮೇಡ್ಗಿಂತ ಜಾಸ್ತಿ ಮೇಡ್ ಮಾಡಿಬಿಟ್ಟಿದ್ದೀನಿ.
ಹ್ಞೂ
I made everybody fight.
So ಎರಡು ಮನೆಯಲ್ಲೂ ನೀವು ಕಾಮನ್ ಮೇಡಾ?
Yes yes, ಎರಡು ಮನೇಲೂ common maid.
ಓ
I made everything, I made in the cinema.
ಅಲ್ಲ, ನಿಮ್ಮಿಂದನೇ ಸಿನಿಮಾ ಆ ಲೆಕ್ಕಕ್ಕೆ.
ಇಲ್ಲ, ಅಂದ್ರೆ ಬೆಂಕಿ ಇರುತ್ತೆ, ಇವ್ರು ಬಂದು ಕೆರೋಸಿನ್ ಹಾಕ್ತಾರೆ ಅಷ್ಟೇ.
ಇವ್ರು ಬಂದು ಹಾಂ
ಅವಾಗವಾಗ ಬಗ್ ಬಗ್ ಅನ್ನಿಸ್ತಿರ್ತೀನಿ ಅಷ್ಟೇ. I don't like people ಖುಷಿ ಖುಷಿಯಾಗಿರೋದು ನಂಗೆ ಇಷ್ಟ ಆಗಲ್ಲ. ಸೊ ನೋಡಿದಾಗೆಲ್ಲ I will start myself, come on work Nayana work Nayana
ಅದಕ್ಕೆ
ಹ್ಞೂ
ಹಾಗೆ. ಸಿನಿಮಾದಲ್ಲಿ ಸರ್ಗೆ ತುಂಬ thanks ಹೇಳ್ಬೇಕು ನಾನು, ಒಳ್ಳೆ ಹೆಸರು ಕೊಟ್ಟಿದ್ದಾರೆ ನನಗೆ ಗೂಗಲ್ ಪೇ ಅಂತ. ಲೈಕ್ ಸರ್ ನನ್ನ ಹೆಸರೇ ಗೂಗಲ್ ಪೇ. ಹ್ಞೂ ನಿಮ್ಮ ಹೆಸರೇ ಗೂಗಲ್ ಪೇ ಅಂತ ಅಂದ್ರು. ಏನಂದ್ರೆ ಕಾಸಿಲ್ಲ ಕೆಲಸನೇ ಮಾಡಲ್ಲ ನಾನು. ಏನು ಮಾಡ್ತಾರೆ ನೀವೇನಾರು ಎಕ್ಸ್ಟ್ರಾ ಪೇಮೆಂಟ್ ಆಮೇಲೆ ಕೆಲಸ, ಆ ಥರ ನಮ್ಮದು.
ಫಸ್ಟ್ ಪೇಮೆಂಟ್ ಆಮೇಲೆ ಸೊ ಫಿಲಿಮ್ ಮಾಡ್ಬೇಕಾದ್ರೂ ಫಸ್ಟ್ ಪೇಮೆಂಟು ಆಮೇಲೆ ಕೆಲಸನ.
ಇಲ್ಲ ಇಲ್ಲ, ಸಿನಿಮಾ ಮಾತ್ರ ಸಿನಿಮಾ ಮಾಡ್ಬಿಟ್ಟೆ ಪೇಮೆಂಟ್ ತಗೊಂಡು
ಇಲ್ಲ, ಸಿನಿಮಾದಲ್ಲಿ ಆ ಥರ ಇಲ್ಲ. ಸಿನಿಮಾದಲ್ಲಿ ಓಕೆ, ಪ್ರೊಡ್ಯೂಸರ್ ಏನು ಹೆಂಗೆ ಹೇಳ್ತಾರೆ ಹಾಗೆ, ಬಟ್ ಕ್ಯಾರೆಕ್ಟ್ರಲ್ಲಿ ಗೂಗಲ್ ಪೇ ಕೊಟ್ರೇ ಅವಳು ಮುಂದೆ.
ಹಾಗೆ.
ಸೊ ಅಂಜಲಿ ಮ್ಯಾಮ್, ಒಂದು ನಿಮ್ಗೆ ಏನು ಲಕ್ ಅಂದರೆ ಫಸ್ಟ್ ಸಿನಿಮಾನು ಒಳ್ಳೆ hero, handsome looking hero, ಈ ಇದರಲ್ಲೂ full handsome looking hero. So ಈ ಥರ ಒಂದು ಪಾತ್ರಗಳೆಲ್ಲ ಮಾಡಬೇಕಾದ್ರೆ ನಿಮ್ಮ ಅನುಭವ ಹೇಗಿತ್ತು?
ಏನು ಹ್ಯಾಂಡ್ಸಮ್ ಬಾಯ್ಸ್ ಜೊತೆ ಕೆಲಸ ಮಾಡೋದ?
ಹಾಂ
ನಾವು ಅಲ್ಲ, ಅವರು ಹ್ಯಾಂಡ್ಸಮ್ ಆಗಿದ್ದಾರೆ, ಅದಕ್ಕೆ ಅವ್ರು ಹ್ಯಾಂಡ್ಸಮ್ ಹುಡುಗ
I mean
ಸರ್, ಅವಳು ಬ್ಯೂಟಿಫುಲ್ ಅಂತ,
ಸರ್.
ಬ್ಯೂಟಿಫುಲ್.
ಬ್ಯೂಟಿ ಓ
ಇಲ್ಲ, it's okay. First time ಲೈಫಲ್ಲಿ ನಾನು ಯಾರೋ ಹ್ಯಾಂಡ್ಸಮ್ ಅಂತ ಕರೆದಿದ್ದಾರೆ.
ಹ್ಯಾಂಡ್ಸಮ್ ಅಂತ. ನಂಗೆ actually ಖುಷಿ ಆಗುತ್ತೆ, somebody tell me handsome.
It's a nice word. But to answer your question, ಅವರಿಗೆ ಹೆಂಗೆ ಅನ್ಸಿರುತ್ತೋ ನನಗೂ ಅನ್ಸಿರುತ್ತೆ.
ಸೊ
ಕೆಲಸ ಅದರಲ್ಲಿ ಅದೇನು ಅಷ್ಟೇನು ಎಕ್ಸೈಟಿಂಗ್ ಇರಲ್ಲ. ನಾವು ರೊಮ್ಯಾನ್ಸ್ ಸೀನ್ಸ್ ಮಾಡುವಾಗ ಏನೋ ಅಷ್ಟು ಏನೋ ಎಲ್ಲರೂ ಇನ್ನೂರು ಜನ ನೋಡ್ತಾ ಇರ್ತಾರೆ, ಏನು ಎಕ್ಸೈಟಿಂಗ್ ಇರುತ್ತೆ, ಕಷ್ಟ ಆಗ್ತಾ ಇರುತ್ತೆ. ಇಲ್ಲಿ ಯಾರೋ ಸರ್ ಹಿಂಗೆ ಮೂವ್ ಮಾಡಿ ಹಿಂಗೆ ಹಿಂಗೆ.
ಅವ್ರ ಮುಂದೆ
ಕ್ಯಾರೆಕ್ಟರ್ ಮೇಲೆ ಇನ್ವಾಲ್ವ್ಮೆಂಟ್ ಅಷ್ಟೇ.
ಹಾ, ಫುಲ್ ಇನ್ವಾಲ್ವ್ಮೆಂಟ್ಸ್.
ಯಾ,
ಹ್ಞೂ
ಸೊ ಈ ಮೂವಿಲಿ ತುಂಬ ಜಾಸ್ತಿ ಓಡಿಸ್ಕೊಂತಿದ್ದೀರಾ ಅಂತ ಕೇಳ್ಪಟ್ವಿ. ಸೊ ಯಾಕೆ
ನಾನು ಈಕ್ವಲಿ ಹೊಡೆದಿದ್ದೀನಿ, ನಾನು ಯಾವತ್ತೂ ಹೊಡ್ಸ್ಕೊಳಲ್ಲ.
give and take,
ಯಾ,
ಹ್ಞೂ
it's give and take.
So ಯಾಕೆ ಸರ್ ಈ ಪಾಪ ಹೀರೋ ಹೀರೋಯಿನ್ಗೆ ಈ ಥರ ಜಗಳ ಇಟ್ಬಿಟ್ಟಿದ್ದೀರಾ?
ಹೊಡೆದ್ರೆ ನಾನು ಹೊಡಿತೀನಿ.
ಯಾಕೆಂದ್ರೆ ನಮ್ಮ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ವಿಲನ್ಗಳಿಲ್ವಲ್ಲ ಫೈಟ್ ಮಾಡೋದು, ನೀವೇ ಫೈಟ್ ಮಾಡ್ಕೊಳ್ಳಿ. ನಾವಿಬ್ರೇ
ಎನಿಮೀಸ್. ಸೊ ಇನಿಷಿಯಲಿ ಅದು ಹೌದು ಸ್ಟಾರ್ಟ್ ಆಗಿರುತ್ತೆ ಎನಿಮೀಸ್ ಆಗಿ ಚಿಕ್ಕ ಮಕ್ಕಳು ಇಂದಾನೆ, ಬೆಳೀತಾ ಬೆಳೀತಾ ಹೇಟ್ರೆಡ್ ಇಂದ ಬೆಳೀತಾ.
ಹೌದು ಹೌದು. ಆ ಟ್ರೈಲರಲ್ಲಿ ನಿಮ್ಮಮ್ಮ ನಿಮಗೆ ಡೈಲಾಗ್ ಈ ಥರ ಬೈಯಿ ಅಂತ ಹೇಳ್ಕೊಡ್ತಿರೋದು, ಅವರಮ್ಮ.
ಇಂಥ ಅಮ್ಮ ನೀನು ಕಂತ್ರಿ ಅಂತ ಬೈ.
ಹಾ
ನಾನು ನಮ್ಗಂತ ಮಮ್ಮಿ ಇರ್ಬೇಕಾಗಿತ್ತು. ನಮ್ಮ ಮನೇಲಿ ಇದ್ದವರೆಲ್ಲ ನಮ್ಮ ಸಂಸ್ಕೃತನ ತುಂಬಾ ನಮ್ಮ ಟ್ಯಾಲೆಂಟ್ ಎಲ್ಲ ಹಿಡಿದಿಟ್ಬಿಟ್ರು. ನೋ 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 ಹಂಗೆಲ್ಲ ಬೈಬಾರ್ದು ಅಂತ. ಹಂಗಾಗಿ ನಾವು ಹಂಗೆಲ್ಲ ಬೈಯಕ್ಕಲ್ಲ. But your mother is so good.
So cool.
Yes.
Sir, ಇನ್ನೊಂದು ಮೇಜರ್ ಅಂದರೆ ಈ ಕಡೆ ರವಿಶಂಕರ್ ಸರು ಮತ್ತೆ ಅಚ್ಯುತ್ ಸರು.
ಅಚ್ಯುತಣ್ಣ.
ಸೊ ಇಬ್ರನ್ನು ಮ್ಯಾನೇಜ್ ಮಾಡೋದು ನಿಮಗೆ ಹೇಗೆ ಅನಿಸ್ತು? ಏನಕ್ಕಂದ್ರೆ ಇವ್ರು ಫುಲ್ಲು ಕಾಮಿಡಿ, ಇವ್ರು ಒಂಥರ ಸೀರಿಯಸ್ಸು.
ಹಾಂ, ಈಗ ನೋಡಿ, ಆ್ಯಕ್ಚುಲಿ ಅವ್ರು ಕಲಾವಿದರು, ಯಾವ ಪಾತ್ರ ಕೊಟ್ರೂ ಮಾಡ್ತಾರೆ.
ಸೊ ಇಬ್ರು ಮ್ಯಾನೇಜ್ ಮಾಡೋದು ಹೇಗೆ ಅನಿಸ್ತು?
ಈಗ ಅಚ್ಯುತಣ್ಣ ಈಗ ಆಲ್ರೆಡಿ ಎಲ್ಲ ಲ್ಯಾಂಗ್ವೇಜಲ್ಲೂ ಪ್ರೂವ್ ಮಾಡಿಬಿಟ್ಟಿದ್ದಾರೆ.
ಹೌದು
ನೀವು ವಿಲನ್ ಕ್ಯಾರೆಕ್ಟ್ರು ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಫಾದರಾಗೂ ಮಾಡ್ತಾರೆ, ಸೆಂಟಿಮೆಂಟ್ಸ್ಗಳು ಕ್ಯಾರೆಕ್ಟ್ರು ಮಾಡ್ತಾರೆ. ಅವ್ರಿಗೆ ನಾವು ಈ ಸೀನ್ ಹೀಗಿದೆ ಅಂದರೆ, ಈಗ ಆ್ಯಸ್ ಎ ಡೈರೆಕ್ಟ್ರಾಗಿ ನನಗೆ ಈ ಸೀನಲ್ಲಿ ಅಚ್ಯುತಣ್ಣಂದು ಏನು ಪರ್ಫಾರ್ಮೆನ್ಸ್ ಬೇಕು, ಇಷ್ಟೇ ಬೇಕು ಅಂದರೆ ಅವರು ಅದಕ್ಕಿಂತ ನನಗೆ ಇನ್ನೂ ಒಂದು ಒಂದು ಪಾಯಿಂಟ್ ಒಂದು ಪಾಯಿಂಟ್ ಜಾಸ್ತಿನೇ ಕೊಡ್ತಾರೆ ಅವ್ರದ್ದು. ಅದ್ರಲ್ಲಿ ನಾವು ಹೇಳಿ ಇಲ್ಲ ನೀವು ಸ ಜಾ ಕಡಿಮೆ ಆಯಿತು ಜಾಸ್ತಿ ಆಯಿತು ಅನ್ನೋಷ್ಟೇ ಇರಲ್ಲ. ಅವರೆಲ್ಲ ನಮ್ಮ ಸೀನಿಯರ್ ಆರ್ಟಿಸ್ಟ್ಗಳು.
ಹೌದು
ಅದು ನಾವು ಏನು ಸೀನ್ಗಳು ಯಾವ ಡೈಲಾಗ್ ಇದೆ, ಏನು ಪರ್ಫಾರ್ಮೆನ್ಸ್ ಇದೆ ಅಂತ ಇಷ್ಟು ಬೇಕು ಅಂತ ಹೇಳಿದ್ರೆ ಆ ಸೀನ್ ಓದ್ತಿರೋಗ್ಲೇ ಅರ್ಥ ಆಗ್ಬಿಡುತ್ತೆ ಅವರಿಗೆ. ಬಟ್ ನಮ್ಮ ಫ್ಯಾಂಟಾಸ್ಟಿಕ್ ಆರ್ಟಿಸ್ಟ್ ರವಿಶಂಕರ್ ಆಗಿರ್ಬೋದು, ಅಚ್ಯುತಣ್ಣ ಆಗಿರಲಿ, ನಾವು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಇಬ್ಬರು ಆ್ಯಕ್ಚುಲಿ ಅವರು ದೊಡ್ಡ ಪಿಲ್ಲರ್ಗಳೇ ನಮ್ಮಲ್ಲಿ. ನಾನು ಎಲ್ಲರೂ ಪಿಲ್ಲರ್ ಅಂತ ಏನು ಹೇಳಿದ್ದೀನಿ, ಅವರು ಈ ಸಿನಿಮಾಕ್ಕೆ ಥ್ರೂಔಟ್ ಒಂದು ಮೈನ್ ಪಿಲ್ಲರ್ಗಳು.
ಹೌದು. ಮ್ಯಾಮ್, ಇದರಲ್ಲಿ ಅಂಜಲಿ ಅವ್ರು ನಿಮ್ಗೇನಾರು ಹೊಡೆಯೋ ಸೀನ್ ಏನಾರು ಇದೆಯಾ?
ಇಲ್ಲ, ಡೆಫಿನೆಟ್ಲಿ ಇಲ್ಲ. ಪ್ಲೀಸ್, ನಾನು ಆ ಥರ ಯಾರ ಹತ್ರನೂ ಓಡಿಸ್ಕೊಂಡಿಲ್ಲ. ನಂಗೆ ಭಯ ನನಗೆ ಯಾರ ಹತ್ರನೂ ಓಡಿಸ್ಕೊಳ್ಳೋಕ್ಕೆ. ಯಾವುದೋ ಒಂದು ಫಿಲಮಲ್ಲಿ ಹಂಗೆ ಹೊಡೆಯೋಕೆ ನಿಜವಾಗ್ಲೂ ಕಪಾಳ ಕೊಟ್ಬಿಟ್ಟಿದ್ದ ಪುಣ್ಯಾತ್ಮ. ಬಾಯಿಗೆ ಬಂದಂಗೆ ಬೋದಾಗ ಬಿಡಿ ಮನ್ಸನೇನೆ ನೀನು, ನೀನು ಯಾವನೇ ನಿನಗೆ ಆ್ಯಕ್ಟಿಂಗ್ ಹೇಳ್ಕೊಟ್ರು ಹೊಡಿಯಂಗೆ ಮಾಡ್ಬೇಕು, ಹೊಡೆದೇ ಬಿಟ್ಟು ಚುಚ್ಚೋದ್ರು ಚುಚ್ಚಾಬಿಟ್ಟ ಅಂತ ಅಂತ ಬೈದಾಕ್ಬಿಟ್ಟಿದ್ದೆ. ಅಷ್ಟು ಜೋರಾಗಿ ಹೊಡೆದ್ಬಿಟ್ಟಿದ್ರು. ಅವ್ರು ಹೊಡೆದ್ಮೇಲಿಂದ ಸರ್ ನಂಗೆ ಒಂದು ಆರು ತಿಂಗಳು ನನ್ಗೆ ಎಡಗಡೆ ಕಿವಿ ಕೇಳಿಸ್ತಾನೆ ಇರಲಿಲ್ಲ.
Oh my God,
ಅಷ್ಟು ಜೋರಾಗಿ ಬ್ಲಡ್ ಕ್ಲಾಟ್ ಆಗ್ಬಿಟ್ಟಿತ್ತು ಒಳಗಡೆ ನನಗೆ. ಡಾಕ್ಟರ್ ಹತ್ರ ಹೋಗಿ ತೋರಿಸಿದಾಗ ಯಾರೋ ಪುಣ್ಯಾತ್ಮ ಅವ್ನು ನೆನ್ಸ್ಕೊತೀನಿ
ಯಾರಿದು?
ಈ ಥರ ಸಿನಿಮಾದಲ್ಲಿ ತುಂಬ ಆಗುತ್ತೆ.
ಕಾಯಂ ಅಂತ
ಯಾಕೆಂದ್ರೆ ನಾವೀಗ ಹೊಸ ಹೀರೋಗಳೆಲ್ಲ
ಯಾ,
ಹೌದು,
ತರ್ತೀವಲ್ಲ, ಫೈಟಿಂಗ್ ಸೀನ್ ಇರುತ್ತೆ, ಅವರು ಏನು ಎಮೋಷನ್ ಇರ್ತಾರೆ. ಫಸ್ಟ್ ಸಿನಿಮಾ ನಾನು ಚೆನ್ನಾಗಿ ಹಾಂ ಎಮೋಷನ್ ಆಗೋ ಜಾಸ್ತಿ ಒದಿಬೇಕು ಆಗಿ ಅದು ರಿಯಲಾಗಿ ಒದ್ದೆ ಬಿಡ್ತಾನೆ.
ಅವರು ಅವ್ರದ್ದು ಜೋಶ್ ಇರುತ್ತೆ.
ಒದ್ದೆ ಬಿಡ್ತಾರೆ.
ಐದು ನಿಮಿಷ ಉಸಿರಿಟ್ಕೊಂಡಿದ್ದು ಎಷ್ಟೋ ಜನಕ್ಕೆ ಇದೆ, ಉದಾಹರಣೆಗಳಿದ್ದಾವೆ.
ಹೌದು ಹೌದು
ರಾಪ್ ಅಂತ ಹೊಡೆದೇ ಬಿಡೋದು, ಎದೆ ಮೇಲೆ ಕಾಲಿಟ್ಟರು ಕಾಲು ಇಟ್ಟೇ ಬಿಡೋದು. ಅದೇ ನಿಮ್ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಸುಪ್ ಹಂಗೆ ಮಾಡ್ತಾರೆ.
ಹಾಂ, ಗೊತ್ತಾಯ್ತು
ಇದು ಹಂಗಲ್ಲ, ಹೊಡೆದಂದು ಅವನು ಕಿತ್ಕೊಂಡು ಹೋಗ್ಬೇಕು. ಇನ್ನೊಂದು ಸಿನಿಮಾ ಇನ್ನು ಇನ್ನೊಂದ್ಸರಿ ಸಿನಿಮಾನೇ ಆ್ಯಕ್ಟ್ ಮಾಡಬಾರ್ದು ಹಾಗೆ.
ಸರ್. ಬಿಸಿ ರಕ್ತ ಅಲ್ವಾ ಸರ್, ಕುದೀತಿರುತ್ತೆ ಇನ್ನ.
ಹೌದು, ಲಕ್ಕಿಲಿ ನನಗೆ ಅವ್ರ ಜೊತೆಗೆ ಎಲ್ಲ ಆಕ್ಚುಲಿ ಜಾಸ್ತಿ ಸೀನ್ ಇರ್ಲಿಲ್ಲ ನಂಗೆ. ನಂಗೆ ಏನಿದ್ರು Swathi madam, Lakshmi madam, Achyuth Rao sir, Ravishankar sir, ಇವ್ರು ಇವ್ರು ನಾಲ್ಕು ಜನರ ಜೊತೆಗೇನೆ ನನ್ನ ಪ್ಲೇ ವರ್ಷನ್
Lakshmi madam ಬರೀ ಅವ್ರ ಅವ್ರ ಮಧ್ಯೆ ತಂದಿಡೋದಷ್ಟೇ.
ಆಟ ಆಡ್ತಾ ಇದ್ದಾರೆ.
ಇದ್ದಿದ್ದು. ಇವ್ರು ನಾಲ್ಕು ಜನರ ಜೊತೆಗೆ ಪ್ಲೇ ವರ್ಷನ್ ಇದ್ದಿದ್ದು. ಸೊ ಹಂಗಾಗಿ ಅವ್ರ ಜೊತೆ ಅಷ್ಟೇ ಮಜಾ ಮಾಡ್ಕೊಂಡು ಆಟ ಆಡಿರೋದು.
ಹಾಂ,
ಬಿಟ್ರೆ ನಂಗೆ ಹೀರೋ ಸರ್ ಜೊತೆ ಹಾರ್ಡ್ಲಿ ಒಂದ್ ಎರಡು ಸೀನ್ ಮಾಡಿರ್ಬೋದು ಅವ್ರ ಜೊತೆ ನಾನು ಅಷ್ಟೇ.
ಒನ್
ಅಂಜಲಿ ಮ್ಯಾಮ್, ಇದರಲ್ಲಿ ಎರಡು ಶೇಡ್ ಥರ ನೀವು ಕಾಣಿಸ್ಕೋತೀರಾ. ಒಂದು ಫುಲ್ ಲವ್ ಶೇಡು, ಇನ್ನೊಂದು ಫುಲ್ ಗಂಡ್ಬೀರಿ ಥರ,
ಬಜಾರಿ
ಬಜಾರಿ.
ಹಾಂ ಬಜಾರಿ ಗಂಡ್ಬೀರಿ.
ನಾನು ಸಿಂಪಲ್ ನಯನ ಥರ ಅಂತ ಹೇಳ್ಬಿಡಿ.
ಹಾಂ,
<laughs>
ಸೊ ಆ ಥರ ಶೇಡ್ಸ್ನ ನೀವು ಮಾಡಬೇಕಾದ್ರೆ
ಅದಲ್ಲದೆ ಇನ್ನೂ ಒಂದು ಗೆಟಪ್ ಶಾಕುಂತಲೆ ಥರನೂ ಒಂದಿದೆ.
ಹಾಂ, ಸೊ ಸರ್ ಒಂದು
ಶಾಕು
ನಿಮ್ ನಿಮ್ ಪೋಸ್ಟರ್ ಹಿಂದೆಗಡೆ ಇದೆ ಸಿ, ಎಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಬಿಟ್ಟು ಅವ್ರ ಪಕ್ಕ ನಿಂತಿದ್ದಾರೆ.
ಬಿಟ್ಕೊಟ್ರು. ಹಾಂ ಹಾಂ ಹಾಂ. ಸೊ ಈ ಮೂರು ಶೇಡ್ಸಲ್ಲೆಲ್ಲ ನೀವು ಹೆಂಗಿತ್ತು ಎಕ್ಸ್ಪೀರಿಯನ್ಸ್, ನಿಮ್ಮ ಎಕ್ಸ್ಪೀರಿಯನ್ಸ್ ಒಂದು ಶೇಡಿಂದ ಇನ್ನೊಂದು ಶೇಡಿಗೆ ಶಿಫ್ಟ್ ಆಗಬೇಕಾದ್ರೆ ಆಗಿರಲಿ, ನಿಮ್ಮ ಆ್ಯಕ್ಟಿಂಗ್ ಇದಾಗಿರಲಿ?
ಇದು ನನ್ನ ಎರಡನೇ ಸಿನಿಮಾ.
ಹೌದು.
ಸೊ ಪದವಿ ಪೂರ್ವ ಮಾಡೋ ಟೈಮಲ್ಲಿ ಮಾಡಿದ ಸಿನಿಮಾ. ಅದರಿಂದ ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಸಿಕ್ತು ಈ ಸಿನಿಮಾ ಮೂಲಕ. ನಾನು ನನ್ನ ಬಗ್ಗೆ ತುಂಬ ಕಲ್ತಿದ್ದೀನಿ, ಸರಿಂದ ತುಂಬ ಕಲ್ತಿದ್ದೀನಿ, ಆಮೇಲೆ ಸುಪ್ರೀತಾ ಮ್ಯಾಮಿಂದ ತುಂಬ ಕಲ್ತಿದ್ದೀನಿ. ಜಸ್ಟ್ ಜನರಲಿ ಈ ಸಿನಿಮಾ ಮಾಡಿದ್ದು ನನಗೊಂದು ಆ್ಯಕ್ಟಿಂಗ್ ಸ್ಕೂಲಿಗೆ ಹೋಗಿರೋ ಥರ ಅನಿಸ್ತು. ಸೊ ಫುಲ್ ಎಲ್ಲ ಮಾಡಿಸಿದ್ದಾರೆ, ಅಂದರೆ ಡಾನ್ಸ್ ಮಾಡಿದ್ದೀನಿ, ಫೈಟ್ ಮಾಡಿದ್ದೀನಿ, ಏನೋ ಕಾಮಿಡಿ ಒಂದು ಶೂಟ್ ಮಾಡಿದ್ದೀನಿ, ಅತ್ತಿದ್ದೀನಿ, ಎಲ್ಲ ಶೇಡ್ಸ್ ಈ ಈ ಸಿನಿಮಾ ಮೂಲಕ ನಂಗೆ ಅದು ಆ ಸ್ಪೇಸ್ ಸಿಕ್ತು as an actor to try and experiment.
ಎಲ್ಲೋ ಒಂದು ಕಡೆ ಇಂಡಸ್ಟ್ರೀಲಿ ನಿಮಗೆ ಲಕ್ ಫ್ಯಾಕ್ಟ್ರ್ ತುಂಬ ವರ್ಕೌಟ್ ಆಗ್ತಿದೆ ಅನ್ನಿಸ್ತಿದೆಯಾ? ಏನಕ್ಕೆ ಪದವಿ ಪೂರ್ವ ಒಳ್ಳೆ ಡೈರೆಕ್ಟರು, ಮತ್ತು ಯೋಗರಾಜ್ ಭಟ್ ಸರ್ ಜೊತೆ ಮಾಡಿದ್ದು, ಎಮ್ ಡಿ Sridhar ಸರ್ ಜೊತೆ ಮಾಡ್ತಿರೋದು, ಅದೊಂಥರ ಲಕ್ ಫ್ಯಾಕ್ಟರ್ ಥರ ನಿಮಗೆ ವರ್ಕೌಟ್ ಆಗ್ತಿದೆಯಾ ಅಂತ?
ಲಕ್ಕು ಇರ್ಬೋದು, I am sure, but ಅದಕ್ಕಿಂತ ಜಾಸ್ತಿ ನಾನು ಕಷ್ಟಪಡ್ತೀನಿ. <laughs> ಯಾವುದು ಈಸಿಯಾಗಿ ಬಂದಿಲ್ಲ, ಫಾರ್ ಶ್ಯೂರ್ ಯಾವುದು
ಹೌದು
ಅಲ್ಲ, ಯಾವುದೇ ಕೆಲಸ ಮಾಡ್ಕೊಂಡು ಡೆಡಿಕೇಶನ್ ಬೇಕೇ
ಈಸಿ.
ಹೌದು
ಬೇಕು.
ಯಾ
ಹ್ಞೂ ಚಾನ್ಸ್ ಸಿಕ್ಕದಂತ ಚಾನ್ಸನ್ನು ಉಪಯೋಗಿಸ್ಕೋಬೇಕಲ್ಲ.
ಹೌದು.
ಆ್ಯಂಡ್ ಡೆಫಿನೆಟ್ಲಿ ನಾನು ಲಕ್ಕಿ ಅಂತ ನನಗೆ ಅನಿಸುತ್ತೆ. ಈ ಆ್ಯವೆನ್ಯೂ ಮಾತ್ರ ಅಲ್ಲ, ಎಲ್ಲ ಲೈಫಲ್ಲಿ ಎಲ್ಲ ಕಡೆಯೂ, ಫ್ಯಾಮ್ಲಿ ಇರಲಿ, ಫ್ರೆಂಡ್ಸ್ ಇರಲಿ, ಹೆಲ್ತ್ ಇರಲಿ, ನೋ ಎಲ್ಲದರಲ್ಲೂ I feel very lucky.
Sridhar sir, ಎಲ್ಲೋ ಒಂದು ಕಡೆ ತುಂಬ ದಿವಸಗಳಿಂದ ಕಾಣೆಯಾಗಿದ್ರಿ, ಇದ್ರ ಮೂಲಕ ಮತ್ತೆ ಇದು ನಿಮಗೆ ರಿಪೀಟೆಡ್ ಕ್ವಶನ್ ಆಗಿರ್ಬೋದು I think. ಏನಿಗೆ ಹೌದು, Because
ಎಲ್ಲ ಎಲ್ಲರೂ ಕೇಳಿದ್ದೀರಾ, ಪ್ರತಿಯೊಬ್ಬರು ಕೇಳಿದ್ದೀರಾ.
ಸುಸ್ತಾಗ್ಬಿಟ್ಟಿದೆ ಅದೇ ಹೇಳಿ ಹೇಳಿ.
ನೀವು ಒಂದು ಹಿಟ್ ಡೈರೆಕ್ಟರ್ ಸರ್, ಈಗ ಕನ್ನಡ ಇಂಡಸ್ಟ್ರಿಗೆ ಅಷ್ಟು ಹಿಟ್ ಕೊಟ್ಟವರು ಎಲ್ಲೋ ಒಂದು ಕಡೆ ಕಾಣೆ ಆಗ್ಬಿಡ್ತೀರಾ ಅಂದರೆ ಎಲ್ಲರೂ ನಾವು ಓ ಶ್ರೀಧರ್ ಸರ್ ಫಿಲಿಮ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀರಿ. ಸೊ ಯಾಕೆ ಈ ಗ್ಯಾಪು ಅಂತ?
ನೋಡಿ, ನಾನು ನಿಜ ಹೇಳ್ತೀನಿ, ನಾನು ಸಿನಿಮಾನ ಹುಡ್ಕೊಂಡು ಹೋಗಿಲ್ಲ, ನನ್ನ ಹುಡ್ಕೊ ಬಂದ ಸಿನಿಮಾನೇ ನಾನು ಮಾಡಿರೋದು. ಆಮೇಲೆ ಈಗೇನು ಗೊತ್ತಾ, ನಾನು ಒನ್ ಬೈ ಒಂದು ಸಿನಿಮಾ ಆಗೋ ತನಕ ಮತ್ತೊಂದು ಸಿನಿಮಾ ಮಾಡಿ, ನಾನು ಒಂದೇ ಒಂದು ಮಾಡಿದ್ದು ಯಾವುದು ಅಂದರೆ ಸಾಗರು, ಗಲಾಟೆ, ಬುಲ್ಬುಲ್, ಅವು ಮೂರು ಮಾತ್ರ ಸ್ವಲ್ಪ ಹತ್ತತ್ರ ಹತ್ತತ್ರ ಮಾಡಿದ್ದು. ಅದು ಬಿಟ್ಟರೆ ನಾನೆಲ್ಲ ಒಂದು ಸಿನಿಮಾ ರಿಲೀಸ್ ಆದಮೇಲೆ ಇನ್ನೊಂದು ಸಿನಿಮಾ ಮಾಡೋದು. ಈಗ ಯಾಕೆ ಗ್ಯಾಪ್ ಆಯಿತು ಅಂದರೆ, ಒಂದು ನಾನು ಒಡೆಯ ಆದಮೇಲೆ ಮಧ್ಯೆ ಗ್ಯಾಪಲ್ಲಿದ್ದೆ. ಆವಾಗ ನಾನು ನೆಕ್ಸ್ಟು ಈಗ ನೆಕ್ಸ್ಟ್ Darshan ಸಾರಿಗೆ ಕ ಸಿನಿಮಾ ಮಾಡಬೇಕು ಅಂತ ಕತೆಗಳನ್ನ ಮಾಡ್ಕೊಂಡು ರೆಡಿ ಮಾಡ್ತಾಯಿದ್ದೆ. ಆ ಕತೆಗಳು ಯಾವುದೂ ಓಕೆ ಆಗ್ತಾ ಇರಲಿಲ್ಲ.
ಓಕೆ ಓಕೆ
ಆ ಟೈಮಲ್ಲಿ ಸುರೇಶ್ ಅವರು ಮತ್ತು ಸುಪ್ರೀತಾ ಮೇಡಮ್ ಇಬ್ಬರು ಸಿಕ್ಕಿ, ಈ ಥರದೊಂದು ಲೈನ್ ಇದೆ, ನಾವು ಮಾಡೋಣ, ಹೆಂಗೂ ಫ್ರೀ ಇದ್ದಿರಲ್ಲ, ಖಾಲಿ ಇದ್ರಲ್ಲ ಮಾಡೋಣ ಸರಿ ಅಂತೇಳಿ ಒಪ್ಕೊಂಡು ಈ ಜಂಬೂ ಸರ್ಕಸನ್ನು ಒಪ್ಕೊಂಡೆ, ಮಧ್ಯದಲ್ಲಿ ಮಾಡೋಣ ಅಂತ. ಅದಾದರೂ ಬೇಗ ಮುಗೀತಾ, ಅದು ಸ್ವಲ್ಪ ಪ್ರಾಬ್ಲಮ್ಗಳಲ್ಲಾಗಿ ಆಮೇಲೆ ಪಾಪ ಅವ್ರು ತಪ್ಪಿಲ್ಲ, ಯಾಕೆ ಪ್ರೊಡ್ಯೂಸರ್ದು ಮಿಸ್ಟೇಕ್ ಇಲ್ಲ. ಏನಂದರೆ ಅವರಿಗೆ ಬರಬೇಕಾಗಿದ್ದು ಫೈನಾನ್ಸ್ ಬಂದಿಲ್ಲ, ಮತ್ತು ಕೊಡಬೇಕಾದವರು ಕೈ ಎತ್ಬಿಟ್ರು. ಇವರು ಪಾಪ ಮ ರಿಲೀಸ್ ಮಾಡಬೇಕು ಅನ್ನೋಷ್ಟು ನಾನು ಆ್ಯಕ್ಚುಲಿ ಟ್ರೈಲರೆಲ್ಲ ರಿಲೀಸ್ ಮಾಡಿದ ಕೂಡಲೇ ನಾನು ಮೊದಲೇ ಹೇಳಿದೆ, ಟ್ರೈಲರ್ ರಿಲೀಸ್ ಮಾಡ್ಕೊ ಮುಂಚೆ ಸ್ವಲ್ಪ ಡೇಟ್ ಅನೌನ್ಸ್ ಮಾಡ್ಕೊಳ್ಳಿ, ಇಂಥ ದಿವಸ ಅಂತ ಅಂದ್ಕೊಳ್ಳೋಣ ಅಂತಿದ್ದೆ. ಬಟ್ ಅದೇನಾಯಿತು ಅಂದರೆ ಅವರಿಗೆ ಯಾರನ್ನೋ ನಂಬ್ಕೊಂಡ್ರು, ಸ್ವಲ್ಪ ಡಿಲೇ ಆಯಿತು, ಫೈನಾನ್ಸ್ ಪ್ರಾಬ್ಲಮಿಂದ ಹಾಗೆ ತಳ್ಕೊ ಬಂತು. ನೋಡೋಣ ಇರಲಿ, ಆಗೋದೆಲ್ಲ ಒಳ್ಳೇದಕ್ಕೆ ಬಿಡಿ ಅಂದೆ. ಈಗ ಈಗ ಇಲ್ಲ. ಆಮೇಲೆ ಅವ್ರಿಗೆ ಮೇಯ್ನ್ ಏನಂದರೆ ಈ ಸಿನಿಮಾ ಅವ್ರಿಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಯಾರಿಗೆ, ಸುರೇಶ್ ಅವರಿಗಂತೂ ಈ ಸಿನಿಮಾನ ತ ನೀವು ಯಾರಿಗೂ ನಿಮಗೂ ನಂಬಿಕೆ ಇಲ್ಲ, ನೀ ನಾನು ಡೈರೆಕ್ಟ್ರು, ನಿಮಗೂ ನಂಬಿಕೆ ಇಲ್ಲ ಅಂದರೂ ನಂಗೆ ನಂಬಿಕೆ ಇದೆ ಈ ಸಿನಿಮಾ ಬಗ್ಗೆ.
ಹಾಂ ಹಾಂ
ನಾನು ಯಾರಿಗೂ ಡಿಸ್ಟ್ರಿಬ್ಯೂಷನ್ ಕೊಡಲ್ಲ, ನಾನೇ ರಿಲೀಸ್ ಮಾಡ್ತೀನಿ. ನನಗೆ ಲಾಸ್ ಆದರೆ ನನಗೆ ಲಾಸ್ ಆಗಲಿ, ಬೇರೆಯವರಿಗೆ ಕೊಡೋದು ಬೇಡ. ಈ ಸಿನಿಮಾ ಬಗ್ಗೆ ನಂಗೆ ಹೋಪ್ ಇದೆ, ಇದ್ರಲ್ಲಿ ಗೆದ್ದೇ ಗೆಲ್ತೀನಿ ಅಂತ ಅವರು ಇಷ್ಟು ದಿವಸ ಯಾರು ಡಿಸ್ಟ್ರಿಬ್ಯೂಷನ್ ಕೇಳಿದ್ರು ಕೊಡ್ದಿತ್ತಿ, ಅವರೇ ಇಟ್ಕೊಂಡು ಈಗ ಅವರೇ ಈಗ ಗಂಗಾಧರ್ ಜೊತೆಯಲ್ಲಿ ರಿಲೀಸ್ ಮಾಡ್ತಾಯಿದ್ದಾರೆ. ಹಾಗಾಗಿ ಆ ಸಿನಿಮಾ ಬಗ್ಗೆ ಅವ್ರಿಗೆ ಅಷ್ಟು ಹೋಪ್ ಇರೋದ್ರಿಂದ ನನಗೆ ಈಗ ಅವ್ರಿಗಿಂತ ನನಗಿಂತ ಜಾಸ್ತಿ ಅವರಿಗೆ ಹೋಪ್ ಇದೆ. ಹಾಗಾಗಿ ಈ ಸಿನಿಮಾನ ಮಾಡಬೇಕಾಗ್ತದೆ.
ನಯನ ಮೇಡಮ್ ಅವ್ರಿಗೆ ಎಲ್ಲರಿಗೂ ಇವಾಗ ತಂಡಿಟ್ಟು ತಂಡಿಟ್ಟು ಫುಲ್ ಖುಷಿ ಆಗ್ಬಿಟ್ಟಿದ್ದೀರಾ. ಸೊ ಈ ಗ್ಯಾಪಲ್ಲಿ ನೀವೇನು ಮಾಡ್ತಿದ್ರಿ ಅಂತ ಕೆಲವೊಂದು ಸಿನಿಮಾಗಳಲ್ಲಿ ಆದಮೇಲೆ ಕಾಣಿಸ್ಲಿಲ್ಲ ನೀವು. ನಿಮ್ಮ Chikkanna jodi ನಮಗೆ ಹಿಟ್ ಜೋಡಿ ಆಗಿತ್ತು, ಅದಾದಮೇಲೆ ಒಂದು ಗ್ಯಾಪ್ ತೊಗೊಂಡ್ರಿ. ಆ ಗ್ಯಾಪಲ್ಲಿ ಏನು ನಡೀತಿತ್ತು ನಯನ ಅವ್ರದ್ದು?
Chikkanna ದು ಯಾವ್ದು ಮಾಡಿದೆ?
Chikkanna ದು ಸರ್ ನಿಮ್ದು ಒಡೆಯ ಒಂದ್ ಮಾಡಿದೆ, ಆಮೇಲೆ
ನಮ್ಮ ಸಿರು ಒಡೆಯದ?
ಹಾಂ, ಸೀತಾರಾಮ ಕಲ್ಯಾಣ ಮಾಡಿದ್ರೆ
ಸೀತಾರಾಮ ಕಲ್ಯಾಣ ಸಖತ್ತ ಕೇಳಿದ್ರಿ ಸರ್.
ನಾನು ಅಲ್ಲ ಅಲ್ಲ ನಾನು ಏನು ಹೀರೋಯಿನ್ ಆಗಿ ಮಾಡ್ಬಿಟ್ರೆ Chikkanna ಜೊತೆ ಅನ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಸ್ವಲ್ಪ ಸೀತಾರಾಮ ಕಲ್ಯಾಣದಲ್ಲಿ ನಂಗೆ ಫುಲ್ ಪೇಜ್ ಇತ್ತು ಅವ್ರ ಜೊತೆಗೆ ಆಕ್ಟ್ ಮಾಡೋದಕ್ಕೆ.
ಅದೇ, ಹಾಂ ಹೌದು,
ಒಡೆಯದಲ್ಲಿ ಒಂದ್ ಮೂರು ಸೀನಲ್ಲಿ ಬಂದ್ಬಿಟ್ಟು ಹೋಗ್ತೀನಿ, ಬಟ್ ಅದು ಅವ್ರ ಪೇರ್ ಆಗೇನೆ ಬಂದು ಹೋಗ್ತೀನಿ.
ಸೀನ್ ಹೌದು.
ಸೊ ಆ ಥರದ್ದು ಇದಿತ್ತು. ಬಟ್ ಮಧ್ಯದಲ್ಲಿ ಅಂತ ಅಂದ್ರೆ ಲೈಕ್ ಯೋಗ ಯೋಗರಾಜ್ ಭಟ್ ಸರ್ದು ಕರಟಕ ದಮನಕ ಸಿನಿಮಾ ಅದ ಮಾಡುವಾಗ್ಲೇ I was seven months pregnant. So ಆ ಸಿನಿಮಾನೇ ಭಾಳ ಕಷ್ಟದಲ್ಲಿ ಮುಗಿಸ್ದೆ ನಾನು. ಅದನ್ನ ಮುಗಿಸಿ ಒಂದು ಏಯ್ಟ್ ಮಂತ್ ಆದಾಗ ಡಬ್ಬಿಂಗ್ ಎಲ್ಲ ಮುಗಿಸಿ ಅದು ರಿಲೀಸ್ ಎಲ್ಲ ಆಗದ. ಸೊ ಲೈಕ್ ಸ್ವಲ್ಪ ಮಗು ಜೊತೆಗೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ.
ಹಾಂ, ಟೈಮ್ ಸ್ಪೆಂಡ್ ಮಾಡಬೇಕು.
ಅವಳಿಗೆ ತುಂಬ
ಪದವಿ ಪೂರ್ವಲ್ಲೂ ಇದ್ರು ಅವರು.
ಹಾಂ,
ಆ ಪದವಿ ಪೂರ್ವದಲ್ಲಿ ನಂಗೆ ಎಂಥ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ರು ಮೂಕಿ ಡೈಲಾಗೇ ಇಲ್ಲ ಸಿನಿಮಾದಲ್ಲಿ ಸರ್. ನಾನು ಸುಮ್ಮನೆ ಅವ್ರು ಏನೋ ಹೇಳಿದ್ರೆ ಹ್ಮ್ ನಾನು ಅಷ್ಟೇ ಅಷ್ಟೇ ಆಕ್ಟಿಂಗು ನಂದು ಅದ್ರಲ್ಲಿ.
ಅವರು ಫ್ಯೂಚರ್ ವರ್ಷನ್ ಪ್ಲೇ ಮಾಡಿದ್ರು,
ಅಲ್ಲ, ನಾಯನಕ್ಕೆ ಹೋಗಿ ಅಂತ ಕ್ಯಾರೆಕ್ಟರ್
ಹಾ ನನ್ ಏ ನೋಡಿ
ಅದೇ
ಕೊಟ್ಟಿದ್ದಾರೆ.
ಸರ್, ನನಗೆ ಹೋಗಿ ಹೋಗಿ ನಂಗೆ ಅದಕ್ಕೆ ಹೇಳಿ ಸರ್, ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಪ್ಲೀಸ್ ಡೈಲಾಗ್
ಸೀರಿಯಸ್ ರೋಲ್.
ಡೈಲಾಗ್.
ಕೊಡಿ, ನಂಗೆ ಮೂಕ್ ಮೂಕ್ ಆಗಲ್ಲ ಅಂತ. ಸೊ ಲೈಕ್ ಆಮೇಲೆ ಸರು ಫುಲ್ ಇವಾಗ ಹೀರೋ ಆಗಕ್ಕೆ ಶಿಫ್ಟ್ ಆಗ್ಬಿಟ್ರು, ಉಪಾಧ್ಯಕ್ಷ ಸಿನಿಮಾಯಿಂದೆಲ್ಲ ಹೀರೋ ಆಗಕ್ಕೆ ಶಿಫ್ಟ್ ಆಗ್ಬಿಟ್ರಲ್ಲ. I was like ಬೈತಾ ಇದ್ದೆ Chikkanna, ನೀವು ಯಾಕೆ ಹೀರೋ ಆಗಕ್ಕೆ ಹೋಗಿದ್ರಿ? ಏ ನಾನು ಲೈಫಲ್ಲಿ ಒಂದು ಅಪ್ಡೇಟ್ ಆಗೋದು ಬೇಡವಾ, ನಿಮ್ಮಿಂದ ನಾನು ಇದು ಮಾಡ್ಬೇಕಲ್ಲ, ನಿನಗೇನಾಯ್ತು ಅಂದ್ರು.
ಅಲ್ಲ, ನೀವು ಹೀರೋಯಿನ್ ಆಗೋದು ಯಾವಾಗ
ಅಯ್ಯೋ ಇಲ್ಲ ಸರ್, ಸಾರಿ ಪ್ಲೀಸ್, ನಂಗೆ ಹೀರೋಯಿನ್ ಆಗಕ್ಕೆ ಇಷ್ಟ ಇಲ್ಲ, ನಂಗೆ ಅವ್ರ ಥರ ಡಯಟ್ ಮಾಡಕ್ಕೆ ಬರಲ್ಲ, ನಂಗೆ ಅವ್ರ ಥರ ವರ್ಕೌಟ್ ಮಾಡಕ್ಕೆ ಬರಲ್ಲ, ನಂಗೆ ತುಂಬ ಭಯ ಹೀರೋಯಿನ್ ಆಗಕ್ಕೆ. ಯಾಕೆ ಅಂದ್ರೆ ಹೀರೋಯಿನ್ ಆಗಿ ಬಂದ್ರೆ ಫಿಕ್ಸ್ ಆಗ್ಬಿಟ್ರೆ ಬರೀ ಹೀರೋಯಿನೇ ಆಗ್ಬೇಕು, ಆಮೇಲೆ ಮತ್ತೆ ಬೇರೆ ಆಗಂಗಿಲ್ಲ. ಅಂದ್ರೆ ಕಾಮಿಡಿಯನ್ ಇವಾಗ ನಾನು ಏನ್ ಬೇಕಾದ್ರೂ ಆಗ್ಬೋದು, ನಮ್ಮ ಮನೆ ಹಳೆ ಕ್ಯಾರೆಕ್ಟರ್ ಮಾಡ್ಬೋದು, ಯಾರು ಉದ್ಧಾರ ಮಾಡೋ ಕ್ಯಾರೆಕ್ಟರ್ ಮಾಡ್ಬೋದು, ಬೇರೆ ವೆರೈಟಿ ಮಾಡ್ಬೋದು.
ಇರೋ ಎಲ್ಲ ಸಿನಿಮಾನೂ ಮಾಡ್ಬೋದು.
ಮಾಡ್ಬೋದು.
ಹಾ ಎಸ್, ನಾನು ಅವಾಗ ಗ್ಯಾಪಲ್ಲಿ ಹೀರೋನು ಲವ್ ಮಾಡ್ಬೋದು.
ಸರ್ ಯಾವ ಲೆವೆಲ್ಗೆ ಫೇಮಸ್ ಆಗ್ಬಿಟ್ಟಿದ್ರು ಅಂದರೆ ಕಾಲ್ ಶೀಟ್ ಕೇಳೋರು ಫುಲ್ ಫುಲ್ ಆಗ್ಬಿಟ್ಟಿತ್ತು ಎರಡು ವರ್ಷಕ್ಕೆ ಮೇಡಮ್ದು ಆ
ಅಲ್ಲ, ಕರೆಕ್ಟ್ ಕರೆಕ್ಟ್.
ಅಯ್ಯ ಅಂದ್ರೆ ಅವಾಗ ಹಂಗಿತ್ತು, ಪೀಕ್ ಟೈಮಲ್ಲಿ ಹಂಗಿತ್ತು.
ಟೈಮಲ್ಲಿ.
ಬಟ್ ಈಗ ಮತ್ತೆ ವಾಪಸ್ ಜರ್ನಿ ಸ್ಟಾರ್ಟ್ ಆಗಿದೆ ನಂಗೆ. ಸೊ ಈಗ ಮತ್ತಷ್ಟು ಸಿನಿಮಾಗಳು ಬಂದಿದಾವೆ, ಓಕೆ ಮಾಡೋಣ ಈ ಥರದ್ದು ಒಳ್ಳೊಳ್ಳೆ ಕಥೆಗಳು ಅಂತೆಲ್ಲ ಹೇಳಿದ್ದಾರೆ, ಅದಕ್ಕೆ ಓಕೆ ಫೈನ್ ಎಸ್ ಅಂತ ಅಂದ್ಬಿಟ್ಟು ಇವಾಗ ಶುರು ಆಗ್ತಾ ಇದೆ. ಫ್ರಮ್ ನಾನು ಮತ್ತು ಗುಂಡ ಪಾರ್ಟ್ ಟು ರಿಲೀಸ್ ಆಗಿ ಇದ್ರ ಜೊತೆ ಮತ್ತೆ ಜಂಬೂ ಸರ್ಕಸ್ ಜೊತೆ ಕಂಟಿನ್ಯೂ ಆಗ್ತಾ ಇದೆ.
ಇದರೊಂದು ಒಳ್ಳೆ ಪಾತ್ರ ಅವರಿಗೆ.
ಹೌದು,
ಅದು ಗೂಗಲ್ ಪೇ ಅನ್ನೋದೇ ಒಂದು ಹೆಸರಾಗ್ಬಿಡುತ್ತದೆ ಅಂತ ಡೌಟು ನನಗೆ.
ಅದು ಟ್ರೈಲರಲ್ಲಿ ತುಂಬ ಮಹತ್ವ ಇದೆ ಸರ್.
ಹ್ಞೂ ಹ್ಞೂ
ಅವ್ರ ಲವ್ ಸೀಕ್ವೆನ್ಸ್ ಎಲ್ಲ ಅವರೇ ಬಾಯ್ ಬಿಡ್ಸ,
ಹಾ ಆಕ್ಚುಲಿ ನಾನೇ ಅಂದ್ರೆ ಅಂಥದ್ದೇನೋ ನಡೆದಿರಲ್ಲ, ಅದ್ ನಡಿಯೋ ಹಂಗ್ ಮಾಡೋದೇ ತರ್ಸೋದೇ ನಾನು.
ಆದರೂ ಮಾಡೋದು ನೀವು ಅದು ಆ್ಯಕ್ಟ್ ತಗೊಂಡೋಗಿ ರಿಯಲ್ ಆಗಿ ಮಾಡ್ಬಿಟ್ಟು.
ಹೌದು,
ಅವರಿಗೆ ನಾನು ಹಿಂದೆ ಒಂದು ಚೆಲ್ಲಾಟ ಅಂತ ಒಂದು ಸಿನಿಮಾ ಮಾಡಿದ್ದೆ, ನೋಡಿರ್ತೀರಲ್ಲ ನೀವು.
ಹೌದು, ಹಾಂ
ಅದರಲ್ಲಿ ಪ್ರತಿಯೊಂದು ಸೀನಿಗೂ ರಂಗಾಯಣರಿಗೆ ಎಂಟ್ರಿ ಆಗ್ತಾರೆ, ಉಂಗುರ ತಗೊಂಡು ಹೀಗೆ ಉಗ್ರ ರಂಗಂತ ಅದು ಬಂದು ಜನ ಎಲ್ಲ ಓ ಅಂತ ಕಿರ್ಚೋರು, ಸುಮ್ಮನೆ ಹಂಗೆ ಉಗ್ರ ಹಿಡ್ಕೊಂಡು ಬರೋನು ಅಷ್ಟೇ ಅದರಲ್ಲಿ.
ಹೌದು, ಗೊತ್ತಾಯ್ತು.
ಅದೇ ಥರ ಇವರು ಇವ್ರು ಎಂಟ್ರಿ ಆದ್ರೇ ಈ ಸಿನಿಮಾದಲ್ಲಿ ಅದೇ ಥರ ಕ್ಯಾರೆಕ್ಟರ್ ಇದರಲ್ಲಿ.
ಗೂಗಲ್ ಪೇ ಅಂತ ಒಂದು
ಗೂಗಲ್ ಪೇ ನಾ ಆ್ಯಕ್ಚುಲಿ ಆರ್ ಆರ್ ಅಲ್ಲೇ ಹಾಗೆ ಮಾಡಿಸ್ಬೇಕು ಅಂತಿದ್ದೆ ಆ್ಯಕ್ಚುಲಿ. ಬಂದ್ಲಂತ ಗೂಗಲ್ ಪೇ ಅನ್ನೋ ನಾನು, ಬಟ್
ಪೇಟಿಎಂ ಮಾಡು ಆ ಥರದ್ದು ಏನಾದ್ರು ಹಾಕ್ಬೇಕಾಗಿತ್ತು ಮ್ಯೂಸಿಕ್.
ಕಡು ಪ್ರ
ಇಲ್ಲ, ಈಗ ಬೇರೆ ಥರ ಮಾಡಿದ್ದೀನಿ, ಚೆನ್ನಾಗಿದೆ.
ಸರ್ ಆ್ಯಪ್ಸ್ನು ಪ್ರಮೋಷನ್ ಮಾಡ್ತಾರೆ ಮೂವಿ ಜೊತೆ
ಹೌದು, ನಂಗೆ ಇವ್ರು ಸರ್ ನೆನ್ನೆ ಆಕ್ಚುಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ನೋಡಿದ್ದೀರಾ ಅಲ್ಲಿ ರಂಗಣ್ಣ ಸರ್ ಒಂದು ಮಾತಾಡಲ್ಲ, ಬಟ್ ಅವ್ರು ಬಂದಿದ ತಕ್ಷಣ ಜನರಿಗೆ ನಗು ಬಂದ್ಬಿಡುತ್ತೆ.
ಜನ. ಹೌದು,
ಅವ್ರಿಗೆ ಉಂಗುರ ಹಿಡ್ಕೊಂಡ್ ಬಂದ್ಬಿಟ್ಟು ಹ್ಮ್ ಅದು ಸುಮ್ಮನೆ ಹಿಂಗ್ ಬಂದು ನಿಂತ್ಕೋತಾರೆ, ಅದು ನೋಡೇ ಜನ ಮಜಾ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅದು ಆ ಥರ ರಿಜಿಸ್ಟರ್ ಆಗುತ್ತೆ ನಿನ್ ಕ್ಯಾರೆಕ್ಟರ್. Because ನೀನ್ ಮಾತಾಡ್ತೀಯ ಸಿನಿಮಾದಲ್ಲಿ ಎಲ್ಲ ಟೈಮಲ್ಲೂ ಮಾತಾಡ್ಬೇಡ, ಸಮ್ ಟೈಮ್ ಪ್ಲೇ ಸೈಲೆನ್ಸ್ ಅಲ್ಲಿ ಅಷ್ಟೇ ಅಂತ ಹೇಳಿದ್ರು.
ಮಾತಾಡಲ್ಲ, ಹೌದು.
ಸೊ ಹಾಗಾದ್ರೆ ಓಕೆ ಫೈನ್, ಬಟ್ ಬಟ್ ಮಾತಾಡೋ ಗ್ಯಾಪಲ್ಲಿ ಸಖತ್ತಾಗಿ ಮಾತಾಡ್ಬಿಟ್ಟಿದ್ದೀನಿ, ಏನೋ ಹೊಚ್ಚಿಗೆದೆಲ್ಲ ಹೇಳ್ಬಿಟ್ಟಿದ್ದೀನಿ ಡೈಲಾಗ್ನ.
ಹ್ಮ್
ಬಟ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ನಂಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಸೊ ಅಂಜಲಿ ಮ್ಯಾಮ್, ನಿಮ್ಮ ಡಯಟ್ ಸೀಕ್ರೆಟ್ ಏನು ಈ ಮೂವಿಗೆ?
ಡಯಟ್ ಸೀಕ್ರೆಟ್.
ಆಪಲ್, ಕಾರ್ಬ್ಸ್, ಪ್ರೋಟೀನ್, ಫೈಬರ್.
ಇವರಿಗೆಲ್ಲ ಆ್ಯಕ್ಟಿಂಗ್ ಕ್ವಶನ್ ಕೇಳ್ಬಿಟ್ಟು ನನಗೆ ಡಯಟ್ ಸೀಕ್ರೆಟ್ ಕೇಳ್ತಾ ಇದ್ದೀರಾ?
ಅಲ್ಲ, ನೀವು ಇಷ್ಟು ಚೆನ್ನಾಗಿದ್ದೀರಲ್ಲ ಅದಕ್ಕೆ.
I mean, ನನಗೆ ಒಂಚೂರು ಈಗ ಇನ್ಫಾರ್ಮೇಷನ್ ಗೊತ್ತು ಈ ಸಿನಿಮಾ ಎಲ್ಲ ಮಾಡಿ, but I have a great coach. ಅವ್ರ ಹೆಸರು ಕೋಚ್ ಫ್ಯಾಟ್ ಬಾಯ್ ಅಂತ. ಸೊ ಅವ್ರು ಮುಂಚೆ ಫ್ಯಾಟ್ ಆಗಿದ್ರು, ಅದಕ್ಕೆ ಈಗ ಕೋಚ್ ಫ್ಯಾಟ್ ಬಾಯ್. ಅವ್ರು ನನಗೆ ತುಂಬ ಹೆಲ್ಪ್ ಮಾಡಿದ್ರು with the diet, with the workout. Diet ಮಾತ್ರ ಅಲ್ಲ, it was also a lot of workout.
ನೀವು ಫಿಲಿಮ್ ಮಾಡೋದ್ರ ಜೊತೆ ಒಳ್ಳೆ ಮೆಕ್ಯಾನಿಕ್ ಅಂತ ಕೂಡ ಗೊತ್ತಾಯಿತು.
ಹ್ಮ್
ಟೈಯರ್ ಎಲ್ಲ ಬಿಚ್ತೀರಾ ಗಾಡಿದು?
Oh ಈ ಸಿನಿಮಾ ಸರ್.
ಓ, ಸಿನಿಮಾದ ಇದ್ರಲ್ಲಿ ಅದು ನೋಡ್ಬಿಟ್ಟು ಹೇಳ್ತಿದ್ದಾರೆ ಅವರು.
ಅದು ಅದು ಆ್ಯಕ್ಟಿಂಗ್ ನಿಜವಾಗ್ಲೂ ಏನೂ ಗೊತ್ತಿಲ್ಲ, ಆಗಲ್ಲ.
ನಿಜವಾಗ್ಲೂ ಹಾ ಹೌದು.
ಯಾಕೆ ಹೆಣ್ಮಕ್ಳು ಮಾಡಬಾರ್ದು ಅಂತನಾ?
ಅಲ್ಲ
ಮಾಡ್ಬೋದು ಅಂದ್ರೆ ತುಂಬಾ ಜನ ಹೆಣ್ಮಕ್ಳು.
ಅಲ್ಲ, ನನಗೆ ಗೊತ್ತು, I mean ನನಗೆ ಕಾಡ್ತಾ ಇಲ್ಲ
ಅಲ್ಲ, ಅವರು ಬೇಸಿಕಲಿ ಕೇಸ್ ಹಾಕೋರು,
ಹಾಂ ಹಾಂ ಸೊ ಲಾಯರ್ ಅನ್.
ಲಾಯರ್ ನೋಟಿಸ್ ಕಳ್ಸೋರು.
ಹಾ, off the camera she is a lawyer.
Technically.
So ಈ ಮೂವಿಲಿ ನಿಮ್ಮ ನಿಮ್ಮ ಜೊತೆ ರವಿಶಂಕರ್ ಸರ್ ಆಗಿರ್ಬೋದು, ಅಚ್ಯುತ್ ಸರ್ ಆಗಿರ್ಬೋದು, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಪಾಲ್ಗೊಂಡಿದ್ದಾರೆ. ಸೊ ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡಿದಾಗ ನಿಮ್ಮ ಎಷ್ಟು ಕಲ್ತ್ಕೊಂಡ್ರಿ, ನಿಮ್ಮ ಅವ್ರ ಜೊತೆ ಬಾಂಧವ್ಯ ಹೇಗಿತ್ತು?
ನಾನು ತುಂಬ ಕಲ್ತಿದ್ದೀನಿ. ನಾನು ತುಂಬ ಅಬ್ಸರ್ವ್ ಮಾಡೋದು ಜಾಸ್ತಿ.
Okay
Just I love looking at people. Sounds creepy, but ನಾನು ತುಂಬ ಅಬ್ಸರ್ವ್ ಮಾಡ್ತೀನಿ. ಬಟ್ ಅಷ್ಟೊಂದು ಲೈಕ್ there legends ಅವರೆಲ್ಲ, ಆಯಿತಾ? ಆ್ಯಂಡ್ ಜಸ್ಟ್ ಅವ್ರನ್ನ ನೋಡ್ತಾ ಇದ್ರೆ ಕಲಿತಾ ಇರ್ತೀವಿ. ಆಮೇಲೆ ಅವ್ರು ಎಷ್ಟು ಕ್ವಿಕ್ ಆಗಿರ್ತಾರೆ ಗೊತ್ತಾ? ಅಚ್ಯುತ್ ಸರ್ ಒಂದ್ಸತಿ ಇಂಟರ್ವ್ಯೂ ಅಲ್ಲ ಡೈಲಾಗ್ ನೋಡ್ಬಿಟ್ಟು ಹಿಂಗೆ ಒಂದು ಐದು ನಿಮಿಷ ನೋಡಿ, ಏನೂ ಪ್ರಾಕ್ಟೀಸ್ ಮಾಡಲ್ಲ, ಏನೂ ಮಾಡಲ್ಲ, ಜಸ್ಟ್ ನೋಡಿದ್ರು, ನೋಡ್ಬಿಟ್ಟು ಹಾಂ ಓಕೆ ರೆಡಿ ಅಂತ. ಸೊ ಅಷ್ಟು ಯುನೋ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ, ತುಂಬ ಕಲ್ತಿದ್ದೀನಿ.
ಸರ್, ಈ ಮೂವಿಲಿ ಇಂತಿಂಥ ಕ್ಯಾರೆಕ್ಟರ್ಸ್ ಇವ್ರು ಇವರೇ ಮಾಡಬೇಕು ಅಂತ ನಿಮಗೆ ಹೇಗೆ?
ಪಾರ್ಟ್ ಒನ್
ಏನಕ್ಕಂದರೆ ಈ ಥರ ಯುನೀಕ್ ಕ್ಯಾರೆಕ್ಟರ್ಸು ನಾವು ಆ್ಯಕ್ಚುಲಿ ನೋಡಿಲ್ಲ ಎಲ್ಲೂ.
ಅಲ್ಲ ಅಲ್ಲ, ನೀವು ಕೇಳೋದು ಪ್ರಶ್ನೆ ಕರೆಕ್ಟ್, ನಾನು ತಪ್ಪಾಗಿ
ಹಾಂ,
ನಮಗೆ ಸುಸ್ತಾಯ್ತು ಅಷ್ಟೇ.
ಹೇಳ್ತಿಲ್ಲ, ನೀವು ಹೇಳೋದು ಕರೆಕ್ಟ್. ಈಗ ಒಂದು ಕತೆ ಆದಮೇಲೆ ಇವರೇ ಇಂಥವ್ರೇ ಬೇಕು ಅಂತ ಕೇಳೋದು ಸಾಮಾನ್ಯ, ಓಕೆ.
ಹೌದು.
ಬಟ್ ಸೇಮ್ ಕ್ವಶನ್ಗಳು ಕೇಳ್ತಿದ್ದೀರ ನೋಡಿ. ಈಗ ಒಂದು ಸ್ಕ್ರಿಪ್ಟು ಮಾಡಿ, ಅದನ್ನು ಅವಾಗ ಹೇಳಿದಾಗ ಸ್ಕ್ರಿಪ್ಟ್ ಮಾಡಾದ್ಮೇಲೆ ನಾವು ಒಂದು ಸರಿ ಅನುಭವಿಸ್ತೀವಿ. ಈ ಈಗ ನಯನ ಕ್ಯಾರೆಕ್ಟರ್ನ ನಾ ಈಗ ಮನೆ ಕೆಲಸದ ಅದರಲ್ಲಿ ಪಟ ಪಟ ಹಿಂಗೆ ಮಾತಾಡಬೇಕು, ಅದರಲ್ಲಿ ಈ ಥರ ಬತ್ತಿ ಇಡೋ ಕ್ಯಾರೆಕ್ಟರ್ ಇದಕ್ಕೆ ಯಾರು ಸೂಟ್ ಆಗುತ್ತೆ ಅನ್ನೋಕ್ಕೆ ನಮ್ಗೆ ನಯನ ಹೊಳಿತು. ನಯನ ಓಕೆ, ನಯನ ವಯಸ್ಸು ಎಲ್ಲರೂ ನಾವು ಒಮ್ಮತದಿಂದ ಡಿಸ್ಕಷನ್ ಮಾಡುವಾಗ ನಯನ ಫಿಕ್ಸ್ ಮಾಡಬೇಡ ಅಂತ. ನಯನ ಡೇಟ್ ಕೊಡ್ತಾರೋ ಬಿಡ್ತಾರೋ ಅದು ಆಮೇಲೆ, ಫಸ್ಟ್ ನಯನ ಅಂದ್ಕೊಳ್ತೀವಿ. ನಯನ ಸಿಗದೇ ಇದ್ದಾಗ ಮತ್ತೆ ಯೋಚನೆ ಮಾಡಬೇಕಾಗಿತ್ತು ನಾವು. ಅದೇ ಥರ ಪ್ರತಿಯೊಂದು ಈಗ ಫಾದರ್ ಕ್ಯಾರೆಕ್ಟ್ರು, ಅವರು ಚಿಕ್ಕ ವಯಸ್ಸಿಂದ ಲವರ್ಸ್ ಥರ ಎಲ್ಲ ಫ್ರೆಂಡ್ಸ್ ಆಗಿದ್ದವರು, ಮದುವೆ ಆಗಿ ಮಕ್ಕಳಾಗ ಅದಕ್ಕೆ ಯಾರು ಸೂಟ್ ಆಗ್ತಾರೆ, ಸ್ವಲ್ಪ ಯಂಗೂ ಕಾಣಬೇಕು, ಏಜ್ ಆದವರು ಆಗಬೇಕು. ಆವಾಗ ಆದಾಗ ನಮ್ಮ ಅಚ್ಯುತಣ್ಣ ಎಲ್ಲದಕ್ಕೂ ಸೂಟ್ ಆಗ್ತಾರೆ. ಅವು ಓಕೆ. ಆಮೇಲೆ ಒಂದು ಐದಾರು ಜನನ ನಾವು ನೋಡಿ, ರವಿಶಂಕರ್ ಗೌಡ ಇನ್ನೊಬ್ಬರು ಫ್ರೆಂಡ್ ಆಗಿರೋಕ್ಕೆ ಚೆನ್ನಾಗಿರುತ್ತೆ ಅಂತ ರವಿಶಂಕರ್ ಗೌಡ ಫಿಕ್ಸ್ ಮಾಡಿದ್ವು. ಅವರಿಗೆ ಮತ್ತೆ ಅವ್ರ ಹೆಂಡತಿಯರಾಗಿ ಸ್ವಾತಿ ಮೇಡಮ್ ಬೇಕು ಅಂದು, ಸ್ವಾತಿ ಮೇಡಮ್ನು ಹೆಂಗಾಗಿ ತೋರಿಸಿದ್ದೀವಿ ಸ್ವಲ್ಪ ಇದರಲ್ಲಿ ಒಂದು ಸ ಜಸ್ಟು ಒಂದು ಹದಿನೈದು ಐದು ನಿಮಿಷ ಆರು ನಿಮಿಷ ಬರುತ್ತೆ ಅಷ್ಟೇ ಅವ್ರದ್ದು ಯಂಗ್ ಗೆಟಪ್.
ಎಂತ ಹಾಂ ಒಂದು ಹಾಸ್ಪಿಟಲ್ ಸೀನಲ್ಲಿ. ಹಾಂ
ಹಾಗೆ ಲಕ್ಷ್ಮೀ ಸಿದ್ದಯ್ಯ ಅವ್ರನ್ನ ಇನ್ನೊಂದು ಕ್ಯಾರೆಕ್ಟ್ರಿಗೆ ಫಿಕ್ಸ್ ಮಾಡೋದು. ಅವರು ಮಕ್ಕಳಾಗಿ ನೆಕ್ಸ್ಟು ಹೀರೋ ಹೀರೋಯಿನ್ ಆಗೋರು ಅವರು. ಅವರಿಗೆ ಈ ಥರ ಈ ಜಂಬೂ ಸರ್ಕಸಲ್ಲಿ ಕಿತ್ತಾಟದಲ್ಲಿ ಯಾವ ಥರ ಸೂಟ್ ಆಗುತ್ತೆ ಅಂದಾಗ ಹೀರೋ ಹೀರೋಯಿನ್ ಯಾವ ಥರ ಇರಬೇಕು, ಆ ತಾಯಿಯಂದ್ರ ಕ್ಯಾರೆಕ್ಟರ್ ಹೇಗಿರಬೇಕು, ಅವ್ರಿಗೊಂದು ಅಜ್ಜಿ ಬರುತ್ತೆ, ಆಶಾಲತಾ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಥ್ರೋಟ್ ತುಂಬ ಚೆನ್ನಾಗಿದೆ ಅದರಲ್ಲಿ, ಅವ್ರಿಗೆ ಯಾರು ಸೂಟ್ ಆಗ್ತಾರೆ ಅದು ನೋಡೋದು. ಆಮೇಲೆ ಇನ್ನು ಈ ಲಕ್ಷ್ಮಿಗೆ ಫಾದರ್ ಒಬ್ಬ ಮಿಲಿಟ್ರಿ ಆಫೀಸರ್ ಇರ್ತಾರೆ, ಅದಕ್ಕೆ ಯಾರು ಸೂಟ್ ಆಗೋದು, ಇದಕ್ಕೆ ಓಕೆ ಅಂತ ಒಂದಷ್ಟು ಕ್ಯಾರೆಕ್ಟರ್ಸ್ ಅವಿನಾಶ್ ಅವ್ರನ್ನ ಫಿಕ್ಸ್ ಮಾಡೋದು.
ಹಾಗಾಗಿ ಇದೆಲ್ಲ ಈ ಥರ ಒಂದು ನಾವು ಮೆಂಟಲಿ ಫಿಕ್ಸ್ ಅದು ಓಕೆ ಇವರೆಲ್ಲ ಹಾಕಿದ್ರೆ ಇದಕ್ಕೊಂದು ವೆಯ್ಟ್ ಬರುತ್ತೆ, ಇವ್ರು ಮಾಡಿದ್ರೆ. ನಾವು ನಾವು ಆ್ಯಕ್ಚುಲಿ ಮಾರ್ಕೆಟ್ ವೈಸ್ ನೋಡಿಲ್ಲ, ಸಿನಿಮಾಕ್ಕೆ ಏನು ಬೇಕೋ ಅದು ಮಾತ್ರ ನೋಡಿದ್ದೀನಿ. ಸಿನಿಮಾ ಮಾರ್ಕೆಟ್ ಆಗುತ್ತೋ ಬಿಸ್ನೆಸ್ ಆಗುತ್ತೋ ಅದು ನಾನು ನೋಡಲ್ಲ. ನಾನು ಯಾವ ಸಿನಿಮಾನೂ ಅಷ್ಟೇ, ನಾನು ಹಾಗೆ ಥರ ಹೊಸಬನ್ನ ಹಾಕು ಮಾಡೋಕ್ಕೆ ಆಗಲ್ಲ. ನಾವು ಅದೆಲ್ಲ ಯೋಚನೆ ಮಾಡಿದ್ರೆ ನಮ್ಗೆ ಆ ಕ್ಯಾರೆಕ್ಟ್ರಿಗೆ ಯಾರು ಜೀವ ಕೊಡ್ತಾರೋ ಅಂಥದ್ದು ಮಾತ್ರ ನಾವು ಈ ಈ ಓಕೆ ಈ ನಯನ ಕ್ಯಾರೆಕ್ಟ್ರಿಗೆ ನಯನ ಮಾಡಿದ್ರೆ ನಯನ ಅದಕ್ಕೆ ಫುಲ್ಫಿಲ್ ಮಾಡ್ತಾರೆ ಅನ್ನೋದು ನನ್ನ ಮನಸ್ಸಿಗೆ ಗ್ಯಾರಂಟಿ ಕೊಟ್ಟು ನಂಗೆ ಸಿಗುತ್ತೆ. ಹಾಗಾಗಿ ನಯನ ಓಕೆ ಫಿಕ್ಸ್ ಮಾಡೋಣ ಮಾಡೋಣ ಅಂತ ನಯನ ಹತ್ರ ಮಾತಾಡಿ ಆಮೇಲೆ ಫಿಕ್ಸ್ ಮಾಡಿ ಅದೇ ಥರ ಈಗ ಪ್ರತಿಯೊಂದು ಕ್ಯಾರೆಕ್ಟ್ರ್ ಈ ಥರ ಮಾಡಿ ಫಿಕ್ಸ್ ಮಾಡ್ತೀವಿ. ಆಮೇಲೆ ಅದಕ್ಕೆ ತಕ್ಕಂಥ ಟೆಕ್ನಿಷಿಯನ್ ಕೂಡ ನಾವು ಟೆಕ್ನಿಷಿಯನ್ ಯಾರು ಬೇಕು, ಈಗ ಈಗ ನಾ ಈಗ MD Sridhar ಅಂತ ಎಲ್ಲ ರೆಗ್ಯುಲರ್ ಟೆಕ್ ಹಾಗೆ ಹಾಗಾಗಿ ಏನಾಗಿದೆ ಅಂದರೆ ಚಿಕ್ಕ ಬಡ್ಜೆಟ್ ಅಂತ ಸ್ಟಾರ್ಟ್ ಮಾಡಿದ್ದಿದ್ದು. ನೋಡೋಕೆ ಹೋದರೆ ರವಿ ವರ್ಮ ಫೈಟ್ ಮಾಸ್ಟ್ರಾಗಿ ಬಂದರು, ಎ ಆರ್ ಸರ್ ಡೈರೆಕ್ಟ್ರ್ ಪಾಪ ಡೈರೆಕ್ಷನ್ ಮಾಡ್ತಾಯಿದ್ರು, ಬಂದು ಕೊರಿಯೋಗ್ರಾಫ್ ಮಾಡಿದ್ರು ಇದಕ್ಕೆ.
ಹೌದು.
ಆಮೇಲೆ ಲಿರಿಕ್ಸ್ ಬಂದು ಕವಿರಾಜ್ ಅವರು ಬರೆದ್ರು, ಜಯಂತಿ ಕಾಯ್ಕಿಣಿ ಬರೆದ್ರು, ನಾಗೇಂದ್ರ ಪ್ರಸಾದ್ ಅವರು ಬರೆದ್ರು. ಟೆಕ್ನಿಷಿಯನ್ ಮಾತ್ರ ಅದು ಎಲ್ಲ ದೊಡ್ಡ ದೊಡ್ಡವರೇ ಬಂದರು, ಯಾಕೆಂದರೆ ಅದು ನಮ್ಮ ಟೀಮ್ ಅದು.
ದೊಡ್ಡ ದೊಡ್ಡ. ಹೌದು.
ಹಾಗಾಗಿ ನನಗೆ ಒಂದೇ ಒಂದು ಅಂದರೆ ಎಡಿಟರ್ ಮಾತ್ರ ಈ ಸರಿ ನನಗೆ ಫ್ರೆಶ್ ಆಗಿ ಜ್ಞಾನೇಶ್ ಅನ್ನೋರು ಎಡಿಟರ್ ಮಾತ್ರ ಈ ಸರಿ ನಮ್ಮ ಎಡಿ ಆ್ಯಡ್ ಆಗಿದ್ದಾರೆ. ಮ್ಯೂಸಿಕ್ ಡೈರೆಕ್ಟ್ರು ವಾಸಿಕ್ ವೈಭವ್ ಫಸ್ಟ್ ಟೈಮ್ ನನ್ನ ಜೊತೆಲಿ. ಅದಕ್ಕಿಂತ ಮೊದಲು ಗುರುಕಿರಣ್, ಆಮೇಲೆ ಹರಿಕೃಷ್ಣ, ಎಲ್ಲರೂ ಅರ್ಜುನ್ ಜನ್ಯ ಎಲ್ಲರೂ ಮಾಡಿದ್ದಾರೆ ನನ್ನ ಜೊತೆ.
ಹಾಂ ಸರ್. ಹರಿಕೃಷ್ಣ, ಹೌದು.
ತೆಲುಗು ಮ್ಯೂಸಿಕ್ ಡೈರೆಕ್ಟರ್ಗಳಿಂದ ಹಿಡಿದು ಎಲ್ಲರೂ ಮಾಡಿದ್ದಾರೆ. ಇವರೆಲ್ಲ ಅವರಿಬ್ಬರೇ ನಂಗೆ ಹೊಸಬರು, ಮತ್ತೆಲ್ಲ ಅದು ಬಿಟ್ಟರೆ ನಮ್ಮ ನಯನ್ ಅವ್ರಿಗೆ ನಮ್ಮದು ಎರಡನೇ ಸಿನಿಮಾ, ಇವ್ರು ನಮ್ಗೆ ಹೊಸಬರು.
ಹಾಂ.
ಹಾಗೆ
ಸೊ ಸೊ ಇಡೀ ಇಡೀ ಟೀಮ್ನ ಸರ್ ನೀವೊಬ್ಬರು ಹೆಡ್ ಆಗಿ ಮ್ಯಾನೇಜ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಹಾಂ.
ನಾವೆಲ್ಲ ಗುಡ್ ಸ್ಟೂಡೆಂಟ್ಸ್ ಅಪ್ಪ, ನಾವು ಸರ್ ನೀನು ಜಾಸ್ತಿ ತಲೆನೇ ತಿನ್ನಲ್ಲ.
ನೀವು
ನಾನಂತೂ ಸರ್ ಹತ್ರ ಮಾತಾಡ್ ನಂಗೆ ಅನ್ಸಿದ್ದು ಇಷ್ಟು ಸೀರಿಯಸ್ ಆಗಿದ್ದಾರಲ್ಲ ಇವ್ರು ಹೆಂಗ್ ಕಾಮಿಡಿ ಸಿನಿಮಾ ಮಾಡ್ತಾರೆ ಅಂತ ನಾನು.
ಆಮೇಲೆ
ಆಮೇಲೆ ಇವ್ರು ಹೆಂಗ್ ಗೊತ್ತ ನಮ್ಮನ್ನ ಆರಾಮಾಗಿ ಮಾಡಿ ಆರಾಮಾಗಿ ಮಾಡಿ ಅನ್ನೋರು. ನಂಗೆ ಅನ್ಸೋದು ಒಳ ಒಳಗಡೆನೆ ಕುದೀತಾ ಇರ್ಬೋದೇನೋ ಸರ್ಗೆ ಅಂತ ಫೀಲ್ ಆಗೋದು, ನಂಗೆ ಭಯ ಆಗೋದು.
<laughs>
ಆಮೇಲೆ ತುಂಬಾ ಸೈಲೆಂಟ್ ಆಗಿ ಏಯ್ ಏಯ್ ಸರಿಯಾಗಿ ಮಾಡಿ ಅಂತ ಆಚೆ ತೆಗೆದ್ಬಿಟ್ರಾದ್ರೂ ಒಪ್ಪ ಬೈದ್ರು ಅಂತ ಏನೋ ಒಂದು ಇದ್ರಲ್ಲಿ ಮಾಡ್ಬಿಡ್ಬೋದು. ಇವ್ರು ಹಂಗಲ್ಲ, ಇನ್ನ ಚೆನ್ನಾಗಿ ಮಾಡ್ಬೇಕು ಅನ್ನೋರ. ನನ್ ಬೇಕಾದವ್ರು ಒಳಗಡೆ ಅವರು ಬೇ ತಾಳ್ಮೆ ತಾಳ್ಮೆ ಅಂತ ಬೆಂಕಿನ ಕಡಿಮೆ ಮಾಡ್ಕೋತಿದ್ದಾರೆ
ಸೊ ನಿಮ್
ಇಲ್ಲ, ಅವ್ರು ತುಂಬ ಕಾಮ್, ತುಂಬ ಕಾಮ್
ಅನ್ನೋದು ನಂಗೆ ಅನ್ಸೋದು. ಆಮೇಲೆ ನನಗೆ ಗೊತ್ತೇ ಇಲ್ಲ ಶ್ರೀಧರ್ ಸರ್ ಎಲ್ಲ ಈ ಕಾಮಿಡಿಯಲ್ಲೆಲ್ಲ ಇಷ್ಟು ಸಖತ್ತಾಗಿ ಇದು ಮಾಡಿದ್ದಾರೆ ಅಂತ. ಆ ಸಿನಿಮಾ ಎಲ್ಲ ಆಗಿ ಅಲ್ಲೆಲ್ಲ ಕುತ್ಕೊಂಡು ನಾವ್ ನಾವೇ ಮಾತಾಡ್ಬೇಕಾದ್ರೆ ಸರ್ ಯಾವ್ಯಾವ ಸಿನಿಮಾ ಮಾಡಿದ್ದಾರೆ ಗೊತ್ತಾ, ಸರ್ ಕೃಷ್ಣ ಸಿನಿಮಾ ಮಾಡಿದ್ದಾರೆ ಗೊತ್ತಾ, ನಾವು ವಾಟ್ ಹೌದಾ, ಹ್ಞೂ ಕಾಮಿಡಿ ಸಿನಿಮಾ ಮಾಡೋದ್ರಲ್ಲಿ ಸರ್ ಹೆವಿ ಕ್ರೇಜು,
ಹ್ಞೂ ಹ್ಞೂ
ಏ ಹೌದು
ಅವ್ರು ಮತ್ತೆ ತುಂಬಾ ಎಕ್ಸ್ಟ್ರಾ ಎಫರ್ಟ್ ತಗೋತಾರೆ ಅವರು ಅಂತ ಹೇಳೋದು. ಅದರಲ್ಲಿ I was like totally Dilkhush.
ಸರಿ. ಮ್ಯಾ ಸರ್ಗೆ ಎಷ್ಟೊಂದು ಜನ ಫ್ಯಾನ್ಸ್ ಆಗಿರೋದೇ ಹಂಗೆ.
ಹಾ ಹೌದು, ಬಟ್ ನಾನೇನು ಸರ್ ಕಾಟ ಕೊಟ್ಟಿಲ್ಲ, ತುಂಬಾ ಒಳ್ಳೆ ಸ್ಟೂಡೆಂಟ್.
ಇಲ್ಲ ಇಲ್ಲ ಇಲ್ಲ, ನನಗೆ ಯಾರೂ ಕಾಟ ಕೊಟ್ಟಿಲ್ಲ. ನಾನು ಯಾವ ಸಿನಿಮಾದಲ್ಲಿ ಯಾರೂ ಕಾಟ
ಅಲ್ಲ ಸರ್, ನೀವು ಯಾರಿಗೆ ಕಾಟ ಕೊಟ್ಟಿದ್ದೀರಾ ಜಾಸ್ತಿ?
ಯಾರು ನಾನಾ?
ಹಾಂ,
ಅಯ್ಯೋ, ನಾನು ಯಾರಿಗೂ ಕಾಟ ಕೊಟ್ಟಿಲ್ಲ. ಅವ್ರನ್ನೇ ಕೇಳಿ, ಇಲ್ಲೇ ಇದಾರಲ್ಲ, ನಾನು ಯಾರಿಗೂ ಕಾಟ ಕೊಟ್ಟಿಲ್ಲ.
ಸರ್. ನಿಜವಾಗ್ಲೂ ಎಷ್ಟು ಚಿಲ್ಲಾಗಿ ಕಾಣಿಸ್ತಿದ್ರು ಇವಾಗ, ಅಷ್ಟೇ ಚಿಲ್ಲಿದಾರೆ ಅವರು,
ಹ್ಞೂ
ಆರಾಮ ನೀವು ಎಷ್ಟಾದ್ರು ಟೇಕ್ಸ್ ತಗೊಳ್ಳಿ, ಅವ್ರಿಗೇನು ಒಂದು ನನಗೆ ಒಂದು ಪ್ರಾಪರ್ ಟೇಕ್ ಬೇಕು.
ತುಂಬ ಕಾಮಾಗಿ.
ಎಷ್ಟಾದ್ರೂ ವರ್ಕ್ ಮಾಡಿ, ನೀವು ಎಷ್ಟಾದ್ರು ಹೋಮ್ವರ್ಕ್ ಮಾಡಿ, ನನಗೆ ಒಂದು ಕರೆಕ್ಟಾಗಿರೋದು ಕೊಡಬೇಕು.
ಕೊಡ್ಬೇಕು.
ಆಗುತ್ತಾ ಆಗಲ್ವಾ ಇಷ್ಟೇ ಅವ್ರದ್ದು. ಆಗಲ್ವಾ ಪ್ರಿಪೇರ್ ಪ್ರಿಪೇರ್ ಮಾಡ್ಕೊಳ್ಳಿ, ಅದು ಮಾಡೋದಕ್ಕೆ ಏನು ಮಾಡ್ಬೇಕು ಪ್ರಿಪೇರ್ ಮಾಡ್ಕೊಳ್ಳಿ, ಬಟ್ I want it ಅಷ್ಟೇ ಆ ಥರ. ಬಟ್ ಅದೇನೇ ಒಂದು ಸ್ವಲ್ಪ ಪೀಸಲ್ಲಿ
ನಾನು ನಾನು ಸ್ವಲ್ಪ ಹಠ ಹಿಡಿದು ಮಾಡೋದು ಸೆಂಟಿಮೆಂಟ್ ಸೀನ್ ಬಂದಾಗ ಮಾತ್ರ.
ಹಾಂ ಹಾಂ
ಇವು ಇವರಿಗೆಲ್ಲ ನಾವು ಆರ್ಟಿಸ್ಟ್ ಆ್ಯಕ್ಟಿಂಗೇ ಹೇಳ್ಕೊಡಂಗಿಲ್ಲ, ಈ ಥರ ಸೀನು ಅಂದ್ರೆ ಮಾಡಿಬಿಡ್ತಾರೆ. ಸೆಂಟಿಮೆಂಟ್ಸ್ ಏನಾದ್ರು ಬಂದಾಗ ನಾವು ಸ್ವಲ್ಪ ನಾವು ಏನೋ ಕನ್ಸ್ಕೊಂಡಿರ್ತೀವಿ, ಈ ಥರ ಫೀಲ್ ಬೇಕು, ಈ ಥರ ಕಣ್ಣ ಇದೇ ಟೈಮಲ್ಲಿ ಅಳಬೇಕು, ಇದೇ ಟೈಮಲ್ಲಿ ಅವರು ಏನೋ ರ್ಯಾಶ್ ಆಗಬೇಕು, ಮತ್ತೆ ಕೂಲ್ ಆಗಬೇಕು, ಆ ಥರ ಇದ್ದಾಗ ಮಾತ್ರ ಅವ್ರಿಗೆ ಹೇಳ್ಕೊಡ್ತೀವಿ ಹೊರತು ಮತ್ತು ಈ ಥರದ ಒಂದು ಕೊಟ್ಟರೆ ಇವರೆಲ್ಲ ನುಂಗ್ಬಿಡ್ತಾರೆ, ಹಾಗೆ ಅರ್ಧ ನುಂಗ್ಬಿಡ್ತಾರೆ ಅಂತಾರಲ್ಲ ಹಾಗೆ.
ಹೌದು.
ಹಾಗಾಗಿ ಆಮೇಲೆ ನಾವು ಕಾಮಿಡಿ ಅಂತ ನಾವೇ ಹೋಗಿ ನಗ್ತಾ ಇರೋಕ್ಕಾಗಲ್ಲ ಅಲ್ಲೆಲ್ಲ.
ಹೌದು.
ಈಗ ನಮ್ಮ ನಾವೆಲ್ಲ ನನಗೆ ಇವ್ರು ನಮ್ಮ ದಿನಕರ್ ತೂಗುದೀಪ್, Darshan ಬ್ರದರ್ ಅವರು, ಕವಿರಾಜ್ ಇವರೆಲ್ಲ ಹೇಳ್ತಾರೆ, ನೀವು ನಗದೇ ಇಲ್ಲಲ್ರಿ ಅಂತಾರೆ ನನಗೆ ಸಿನಿಮಾದಲ್ಲಿ.
ಹಾಂ.
ನೀವು ಜಾಸ್ತಿ ನಗದೇ ಇಲ್ಲ, ಏನು ನೀವು ಕಾಮಿಡಿ ನೋಡಿದ್ರೆ ನಿಮ್ಮ ಕಾಮಿಡಿ ಪಿಕ್ಚರೆಲ್ಲ ಹಿಟ್ ಮಾಡ್ತೀರ, ನೀವು ನ ಯಾವ್ದು ಸ್ವಲ್ಪ ನಗ್ರಿ ಅಂತಾರೆ. ಅದಕ್ಕೆ ನಂಗೆ ನಗು ಬಂದ್ರೆ ತಾನೇ ನಾವು ನಗೋದು ಅಂದೆ ನಾನು. ಈ ಸಿನಿಮಾ ತೆಗೆದು ಡೈಲಾಗ್ ಇವ್ರು ಹೇಳ್ತಾ ಇದ್ರೆ ನನಗೆ ನಗು, ನಾನು ಈಗ ಇವ್ರು ಮಾತಾಡೋದು ನಗ್ತೀನಿ, ಇದು ನಂಗೆ ಫ್ರೆಶ್ ಆಗಿದೆ.
ಹೌದು.
ಬಟ್ ನಾನು ಕನ್ಸ್ ಕನ್ಸು ಕಾಣ್ಕೊಂಡಿರೋದು ಫೀಲ್ ಬರದೇ ಇದ್ದಾಗ ನಾನು ಹೆಂಗೆ ನಗಲಿ ಅಲ್ವಾ?
ಹೌದು, ನಿಜ
ನಾನು ನಗ್ ನಾನು ನಗೋದಲ್ಲ, ಜನ ನಗಬೇಕು.
ಸರ್.
ಇವ್ರು ಮಾಡೋ ಆ್ಯಕ್ಟಿಂಗಲ್ಲಿ ನಾನು ಇವ್ರು ಮಾಡ್ಸಿರೋ ಇವ್ರು ಹಿಂಗೆ ನಾನು ಸ್ಟ್ರಿಕ್ಟಾಗಿ ಸೈ ಮಾಡಿ, ಇವ್ರೇನಾದ್ರು ಈಗ ಕೋಪ ಇಲ್ಲ, ಕೋಪದಲ್ಲೇ ಬೈದರು ಕೂಡ ಜನಗಳಿಗೆ ಪಂಚ್ ಇರಬೇಕು, ಅದು ಅವ್ರು ನಗಬೇಕು.
ಪಂಚಿರ್ಬೇಕು.
ಆ ಥರದ್ದು ನನ್ನ ನನ್ನ ಆಸೆ ಆ ಥರ. ನಾನು ನಾವೇ ನಕ್ಕೊಂಡು ಕಿಚ್ಚಾಡ್ಕೊಂಡು ಮಾಡಿದ್ರೆ ನೀವು ಅಲ್ಲಿ ಬೋರಾಗಿ ಎದ್ದೋಗೋಣ ಚೇರಲ್ಲಿ ಎಷ್ಟೊತ್ತಿಗೆ ಕೂತ್ಕೊಳ್ಳೋದು ಅನ್ನೋ ಥರ ಫೀಲ್ ಆಗಬಾರ್ದು ಅಂತ ನನ್ನ ಉದ್ದೇಶ.
ಅಂಜಲಿ ಮ್ಯಾಮ್, ಮನದ ಕಡಲು ಪದವಿ ಪೂರ್ವ ಎಂದು ಆಲ್ರೆಡಿ ಜನಕ್ಕೆ ಒಂದು ಲೆವೆಲ್ಗೆ ಹತ್ತಿರ ಆಗ್ಬಿಟ್ಟಿದ್ದೀರಾ. ಸೊ ಈ ಮೂವಿಯಿಂದ ನಿಮ್ಮ ಕ್ಯಾರೆಕ್ಟರ್ ಇನ್ನು ಎಷ್ಟು ಹತ್ತಿರ ಆಗುತ್ತೆ ಜನಕ್ಕೆ, ಅಥವಾ ನಿಮ್ಮನ್ನು ನೀವು ಹೇಗೆ ಹತ್ತಿರ ಆಗ್ತೀರಾ ಅಂತ ಅನಿಸ್ತಿದೆ ಜನಕ್ಕೆ?
ಇದು ಸಿನಿಮಾ ನಂಗೆ ಒಂದು ಚಾಲೆಂಜ್ ಥರ ಆಯಿತು. ಸೊ ಆಗಿನ ಟೈಮಲ್ಲಿ ನಾನು ನನ್ನ ಬೆಸ್ಟ್ ನಾನು ಅವಾಗ ಕೊಟ್ಟಿದ್ದೀನಿ. ಈಗಿನಗೆ ನಾನು ಕಂಪೇರ್ ಮಾಡೋಕ್ಕೆ ಆಗಲ್ಲ, because it's been so many years and ನನಗೆ ಎಷ್ಟೊಂದು ಲೈಫೆಲ್ಲ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಆ ಇಯರ್ಸಲ್ಲಿ. ಸೊ ಕಂಪೇರ್ ಮಾಡೋಕ್ಕಾಗೋದಿಲ್ಲ. ಬಟ್ ಆಗಿನ ಟೈಮಲ್ಲಿ ನಾನು ನನ್ನ ಬೆಸ್ಟ್ ಕೊಟ್ಟಿದ್ದೆ ಆ್ಯಂಡ್ ನನಗೆ ತುಂಬ ಖುಷಿಯಿಂದ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಸೊ ಅದಕ್ಕೆ I am excited for the audience to see ಅಷ್ಟೆ.
ಸೊ ಇದೇ ಸೆಪ್ಟೆಂಬರ್ ಟ್ವೆಲ್ತ್ ಮೂವಿ ರಿಲೀಸ್ ಆಗ್ತಿದೆ. ಜನಕ್ಕೆ ಯಾವ ರೀತಿ ನಿಮ್ಮ ಸ್ಟೈಲಲ್ಲಿ ಕರೆಯೋಕ್ಕೆ ಇಷ್ಟಪಡ್ತೀರಾ, ನೀವೇ ಕರೆದ್ಬಿಡಿ.
ಸೊ it's like ನಮ್ಮ ಜಂಬೂ ಸರ್ಕಸ್, ನೀವು ಸರ್ಕಸಲ್ಲಿ ಎಷ್ಟು ವೆರೈಟೀಸ್ ಆಫ್ ಯುನೋ ನೋಡ್ತಾ ಇರ್ತೀರ. ಒಬ್ಬ ಹಗ್ಗದ ಮೇಲೆ ನಡೀತಿರ್ತಾನೆ, ಇನ್ನೊಬ್ಬ ಜಂಪ್ ಏನೋ ಮಾಡ್ತಿರ್ತಾನೆ, ಇನ್ನೊಬ್ಬ ರಿಂಗ್ ಏನೋ ಹಾಕೊಂಡು ಸುತ್ತಾ ಇರ್ತಾನೆ. ಆ ಥರ ನಮ್ದ್ರಲ್ಲೂ ವೆರ್ ವೆರೈಟಿ ಆಫ್ ಇದೆ. ಒಂದ್ಸತಿ ಬಂದರೆ ವಾವ್ ಸ್ಟೋರಿ ಚೆನ್ನಾಗಿದೆ ಅಂತ, ಅದು ವಾವ್ ಅನ್ನೋಷ್ಟೊತ್ತಿಗೆ ಇನ್ನೊಂದು ಹತ್ತು ನಿಮಿಷಕ್ಕೆ ವಾವ್ ಸಾಂಗ್ ಚೆನ್ನಾಗಿದೆ, ಏ ವಾವ್ ಲೊಕೇಶನ್ ಏಯ್ ಸಖತ್ತಾಗಿದೆ ಡೈಲಾಗು, ಏಯ್ ಕಾಮಿಡಿ ಸೂಪರ್. ಆ ಥರ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ನ ಇನ್ನು ಫಿಲ್ ಮಾಡ್ತಾ ಹೋಗುತ್ತೆ ಸಿನಿಮಾ.
ಫಿಲ್ ಮಾಡ್ತಾ ಹೋಗುತ್ತೆ.
ಸೊ ಹೆಸರಿಗೆ ತಕ್ಕಂಗೆ ಸಾಧಾರಣವಾಗಿ ನಡೆಯುವಂಥ ಮನೆ ಒಳಗಡೆ ಅಕ್ಕಪಕ್ಕ ಮನೆಯಲ್ಲಿ ತುಂಬ ಕ್ಲೋಸ್ ಫ್ರೆಂಡ್ಶಿಪ್ಸ್ಗಳ ಮಧ್ಯೆ ನಡೆಯುವಂತಹ ಸರ್ಕಸ್ನ ನಾವು ಜಂಬೂ ಸರ್ಕಸ್ ಅಂತ ತೋರಿಸ್ತಿದ್ವಿ. ಯಾಕೆಂದ್ರೆ ಅದ್ರೊಳಗೆಲ್ಲ ಇನ್ವಾಲ್ವ್ ಆಗಿದೆ.
ಹೌದು
ಜಂಬೂ ಸರ್ಕಸ್ ಅಂದರೆ it's a big thing. So romance, emotions, comedy ಎಲ್ಲವೂ ಫಿಲ್ ಆಗಿದೆ. So it is called Jumbo Circus. And ನಮ್ಮದು ಪಕ್ಕ ಪೈಸಾ ವಸೂಲ್ ಸಿನಿಮಾ. ಥಿಯೇಟ್ರಿಗೆ ಬಂದು ನೋಡಿ ಮಜಾ ತಗೊಳ್ಳಿ.
ಸರ್, ನಿಮ್ಮ ಕಡೆಯಿಂದ.
ಜಂಬೂ ಸರ್ಕಸ್ ಒಳ್ಳೆ ಸಿನಿಮಾ, ಚೆನ್ನಾಗಿ ಬಂದಿದೆ, ನಿಮಗೆ ಇಷ್ಟ ಆಗುತ್ತೆ, ದಯವಿಟ್ಟು ಬಂದು ಥಿಯೇಟ್ರಲ್ಲೇ ನೋಡಿ.
ಮ್ಯಾಮ್, ನೀವು ಅವ್ರು ಅಷ್ಟೇ ಕಾಮಾಗಿ ಹೇಳಿದ್ರು.
To the point.
ಹಾಂ.
Jumbo Circus September ಟ್ವೆಲ್ತಿಗೆ ರಿಲೀಸ್ ಆಗ್ತಾಯಿದೆ. ನಾವು ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ cinema. It's a full on family entertainer, all rounder. Almost eighty ninety percent of the film is comedy. ಎಲ್ಲರಿಗೂ ಇಷ್ಟ ಆಗುತ್ತೆ, ಏನು ಮುಜುಗರ ಇಲ್ದಲೆ ಎಲ್ಲರೂ ನೋಡ್ಬೋದು, ನಿಮ್ಮ ಫ್ಯಾಮ್ಲಿ ಎಲ್ಲ ಹೋಗಿ ನೋಡ್ಬೋದು. ಸೊ ಸೆಪ್ಟೆಂಬರ್ ಟ್ವೆಲ್ತಿಗೆ ಥಿಯೇಟರಲ್ಲಿ ಸಿಗೋಣ.